ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಮಿರ್ಸಾಬೆಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ. ನಿಮಗೆ ಆಲ್ರೆಡಿ ಈ ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗೋಗುತ್ತೆ ನಾನು ಯಾವ ವಿಡಿಯೋ ತೋರ್ಸೋಕ್ಕೆ ಬಂದಿದ್ದೀನಿ ಅಂತ. ಇಲ್ಲೊಂದು reshme bele ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿ ಕೊಡಬೇಕು ಅಂತ ಬಂದಿದ್ದೀನಿ. ಇಲ್ಲಿ ವಿಚಾರ ಏನಪ್ಪ ಅಂತಂದರೆ, ಸರ್ಕಾರದಿಂದ ಏನೇನು ಅನುದಾನ ಸಿಗುತ್ತೆ, ಸರ್ಕಾರದಿಂದ ನಿಮಗೆ ಯಾವ ಥರ ಸಬ್ಸಿಡಿಗಳು ಸಿಗ್ತವೆ, ಹಾಗೆ ಮೇಂಟೆನೆನ್ಸ್ ಹೇಗೆ. ಯಾಕಂದರೆ ಇವತ್ತು reshme bele ಬೆಳಿಬೇಕು ಅಂತಂದರೆ ತುಂಬ ಕಷ್ಟ ಇದೆ. ಮೊದಲು reshme bele ಅಂತಂದರೆ ನಮ್ಮ ಕೈಲಿ ಆಗಲ್ಲಪ್ಪ, ನಮ್ಮ ಕೈಲಿ ಬೆಳೆಯೋಕ್ಕಾಗಲ್ಲ ಅಂತ ಹೇಳೋರು ಭಾಳ ಜನ ನಾವು ನೋಡ್ತಾ ಇದ್ವಿ. ಬಟ್ ಇವಾಗೆಲ್ಲ ಏನೋ ಜಪಾನ್ ಟೆಕ್ನಾಲಜಿ ಈ ಥರ ಎಲ್ಲ ಬಂದು ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ತುಂಬ ಈಸಿ ಮಾಡಿದ್ದಾರೆ. ಮೊದಲಷ್ಟು ಕಷ್ಟವಾಗಿಲ್ಲ. ಮೊದಲಂದರೆ ಒಂದು 4 ಜನ ಮಾಡೋ ಕೆಲಸ ಇವತ್ತು ಒಬ್ಬರು ಮಾಡ್ಕೊಂಡು ಹೋಗೋ ಅಂಥ ಒಂದು ಟೆಕ್ನಾಲಜಿ ಬಂದಿದೆ. ಸೊ ಅದ್ರ ಬಗ್ಗೆ ನಿಮಗೆ ಪೂರ್ಣವಾದ ಮಾಹಿತಿನ ಇವತ್ತು ಕೊಡ್ತಾ ಹೋಗ್ತೀನಿ. ಫಸ್ಟಿಂದ ಲಾಸ್ಟ್ವರೆಗೂ ನೋಡಿರಿ. reshme ಬೆಳೆಯಲ್ಲಿ ಯಾವ ಥರ ನಾವು ಅನುಕೂಲ ಪಡ್ಕೊಬೋದು, ಯಾವ ರೀತಿ ನಾವು ಲಾಭವನ್ನು ತೆಗಿಬೋದು ಅನ್ನೋದ್ರ ಬಗ್ಗೆ ನಿಮಗೆ ಪೂರ್ಣ ವಿವರ ಕೊಡ್ತಾಯಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸರ್ ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಮ್ಮ ಹೆಸರು ಕೆ ತಿಪ್ಪೇಸ್ವಾಮಿ, ಮಿರಾಸಬೆಳ್ಳಿ ಬಿ ಕೃಷ್ಣಮೂರ್ತಿ ಅವ್ರ ಮಗ. ನಾವು ರೇಷ್ಮೆ ಬೆಳೆಗಾರರಾಗಿ ಇಲ್ಲಿಗೆ 20 ವರ್ಷದಟ್ಟು ರೇಷ್ಮೆ ಕೃಷಿಯನ್ನೇ ನಂಬಿ ಜೀವನ ಮಾಡಿಸ್ತಿದ್ದೀವಿ.
ಸರ್, ಎಲ್ಲರೂ ಭಾಳ ಜನ ಹೇಳ್ತಾರೆ ರೇಷ್ಮೆ ಬೆಳೆಯೋದು ಭಾಳ ಕಷ್ಟ, ಅದು ಮೇಂಟೆನೆನ್ಸ್ ಮಾಡೋದು ಭಾಳ ಕಷ್ಟ, ಆಮೇಲೆ ಅದರಲ್ಲಿ ಲಾಸ್ ಆಗೋದು ಭಾಳ ಇರುತ್ತೆ, ಆಮೇಲೆ ಮಗುನ ನೋಡ್ಕೊಂಡಂಗೆ ನೋಡ್ಕೊಬೇಕು ಅಂತ ಭಾಳ ಜನ ರೇಷ್ಮೆ ಬೆಳೆಯೋಕ್ಕೆ ಹಿಂದೇಟಾಗ್ತಿದ್ದಾರೆ. ಬಟ್ ನೀವು 20 ವರ್ಷದಿಂದ ಬೆಳಿತೀರಾ ಅಂತಂದರೆ ಇದರಲ್ಲಿ ಯಾವ ಥರ ನೀವು ಮೇಂಟೆನೆನ್ಸ್ ಮಾಡ್ತಿದ್ದೀರಾ ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಫಸ್ಟಿಂದ ನೀವು ಒಂದು ಸ್ವಲ್ಪ ಬಿಡಿಸಿ ಬಿಡಿಸಿ ಕ್ಲೀನಾಗಿ ಹೇಳಿದರೆ ಮೇಂಟೆನೆನ್ಸ್ನ ಮುಂದೆ ಬೆಳೆಯೋ ಅಂಥವ್ರಿಗೆ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ ಸರ್.
ರೇಷ್ಮೆ ಮಾಡ್ಬೇಕಂತಂದರೆ ಫಸ್ಟ್ಗೆ ಒಂದು 3 ಎಕರೆ ತೋಟ ಮಾಡ್ಕೋಬೇಕು ನಾವು. ಫಸ್ಟ್ ತೋಟ ನಿರ್ವಹಣೆ ಕ್ಲೀನಾಗಿ ಸ್ವಚ್ಛವಾಗಿ, ಈಗಿನ ಸರ್ಕಾರದ ಪ್ರಕಾರ 4-4 ಆದರೂ ಮಾಡ್ಬೋದು, 8-2 ಆದರೂ ಮಾಡ್ಬೋದು. ಅದು ತೋಟ ನಿರ್ವಹಣೆ ಮಾಡಿದ ಮೇಲೆ ಸ್ವಚ್ಛ ಒಂದು ಗಾಳಿ ಬೆಳಕು ಬೀಳುವಂಥ ಒಳ್ಳೆಯ ಪ್ರದೇಶದಲ್ಲಿ ಮನೆ ನಿರ್ಮಾಣ ಮಾಡ್ಕೋಬೇಕು. ಮನೆ ನಿರ್ಮಾಣ ಮಾಡ್ಕೊಂಡ್ಮೇಲೆ ಅದಕ್ಕೆ ತಕ್ಕ ಹಾಗೆ 12-14 ಅಡಿ ಹೈಟ್ ಮಾಡಿಬಿಟ್ಟು 50-21 ಆದರೆ ಒಂದು 250 ಮಟ್ಟ ರೇಷ್ಮೆ ಹುಳ ಮೇಯಿಸ್ಬೋದು. ನಮ್ಮ ಅನುಕೂಲ ಹೆಂಗೆ ಅಂದರೆ, ಫಸ್ಟು ನಾವು ಕ್ಲೀನಾಗಿ ರೇಷ್ಮೆ ಕ್ಲೀನಾಗಿ ಜವಾಬ್ದಾರಿ ಇದು ಮಾಡ್ತೀವಿ ಅಂತಂದರೆ ತಿರ್ಗಿ ನಮ್ಮ ಸುತ್ತಮುತ್ತ ಯಾರೂ ಒಬ್ಬನು ಕಳೆನಾಶಕ ಹೊಡಿತೀನಿ ಅನ್ನೋದು, ಒಬ್ಬನು ಮೆಕ್ಕೆಜೋಳ ಬೆಳಿತೀನಿ ಅನ್ನೋದು ಅಂಥ ರೈತರಿದ್ದರೆ ಯಾರೂ ರೇಷ್ಮೆ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದರೆ ಇವತ್ತು ದಿವಸ ಬಂಡವಾಳ ಹೂಡಿ ಆಮೇಲೆ ಅವ್ನು ಬೇರೆದು ಬೆಳೆಯೋಕೆ ಹೋದ ನಂತರ ಹೇಳಿ ನಿಮಗೆ ಎಫೆಕ್ಟ್ ಆಗ್ತವೆ. ಅದರಿಂದ ಆದಷ್ಟು ನಿಮ್ಮ ಸುತ್ತಮುತ್ತ ಯಾರೇ ಆಗಲಿ ಈರುಳ್ಳಿ ಬೆಳೆಯೋರು ಔಷಧ ಸಿಂಪಡಣೆ ಮಾಡಿದಂದರೆ ಒಳ್ಳೆ ಹುಳ ತಂದಿರ್ತಾರೆ ರೈತರು. ನೀವು ಕಷ್ಟ ಬಿದ್ದು ಹುಳ ಈಗ ಒಂದು 100 ಮಟ್ಟೆ ಹುಳಿಗೆ ಹತ್ರ ಬೆಳೆ 4,500 5,000 ರೂಪಾಯಿ ಐತೆ. ಅಷ್ಟು ತಂದು ಯಾರೋ ಒಬ್ಬನು ಕೀಟನಾಶಕ ಸಿಂಪಡಿಸಿ ಆ ಪಕ್ಕದ ಹೊಲನ ಹೋತು ಆ ಗಾಳಿ ಬಂತು ಅಂದರೆ ಅವಾಗ ನಿಮಗೂ ಕಷ್ಟ ಆಗುತ್ತೆ. ಫಸ್ಟು ನೀವು ಆಯ್ಕೆ ಮಾಡೋದೇನೆಂದರೆ ನಿಮ್ಮ ಸುತ್ತಮುತ್ತ ಹೆಂಗೆ ವಾತಾವರಣ ಐತೆ, ಫಸ್ಟ್ ನಾವು ಬೆಳೆದ್ರೆ ಹೆಂಗೆ, ನಾನು 4 ಎಕರೆ ರೇಷ್ಮೆ ಮಾಡಿದ್ರು ಮಾಡ್ಬೋದಾ ಅನ್ನೋದು ಫಸ್ಟ್ ಐಡಿಯಾ ಇರಬೇಕು. ತಿರುಗಿ ಮುಂದೆ ನೀವು ಮಾಡ್ತೀರಂದ್ರೆ ಇದರಿಂದ ಒಳ್ಳೆ ಆದಾಯ ಐತೆ. ತಿಂಗಳಿಗೊಂದು 25 ದಿವ್ಸಕ್ಕೆ ಬೆಳೆ ಆಗ ಆದಾಯ ಅಂದರೆ ರೇಷ್ಮೆ ಬಿಟ್ಟರೆ ಇನ್ಯಾವುದಿಲ್ಲ. ಈಗಿನ ವಾತಾವರಣದಲ್ಲಿ ಈಗ ಜಪಾನ್ ಸಿಸ್ಟಮಲ್ಲಿ ರೇಷ್ಮೆ ಬೆಳೀತಾರೆ ಕರ್ನಾಟಕದಲ್ಲಿ, ಮುಂಚೂಣಿಯಲ್ಲಿದೆ ನಮ್ಮ ರಾಜ್ಯ.
ಅದರಿಂದ ಒಳ್ಳೆ ರೇಷ್ಮೆಯಿಂದ ಒಳ್ಳೆ ಲಾಭನೂ ಐತೆ ಸರ್.
ಓಕೆ, ಇವಾಗ ಮೊದಲು ನೀವೇನು ಚಂದ್ರಿಕೆ ಅದು ಇದು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ರಿ, ಇವಾಗೇನೋ ಹೊಸ ಸಿಸ್ಟಮ್ ಬಂದಿದೆ, ಇದು ಭಾಳ ಈಸಿನಾ?
ಹ್ಞೂ ಸರ್, ಈಗ ಎರಡು ವಿಧಾನ ಇದ್ದಾವೆ. ಒಂದು ಚಾಪೆ ಹಾಸ್ಬೋದು, ಚಾಪೆ ಅಂದರೆ ನೇತ್ರಿಕೆ ಅಂತಾರೆ ಅದನ್ನು.
ಹ್ಞೂ
ಒಂದು ರೋಟ್ರಿ ಮಾಡ್ಬೇಕಂದ್ರೆ ಅದಕ್ಕೂ ಒಂದು ಶಿಸ್ತವಾದ ಶೆಡ್ ನಿರ್ಮಾಣ ಮಾಡಿಬಿಟ್ಟು ಅದ್ರ ಕೆಳಗಡೆ ತಗಲಾಕ್ಬಿಟ್ರೆ ಅದಕ್ಕೆ ಇದು ಚಾಪೆ ಗೂಡ್ಕಿಂತ ಅದಕ್ಕೊಂದು 50 ರೂಪಾಯಿ ಜಾಸ್ತಿ ಇರುತ್ತೆ ಸರ್ ರೇಟ್.
ಹ್ಞೂ ಹ್ಞೂ ನೀವು ನಿಮ್ಮ ಪ್ರಕಾರ ಇದು ಬೆಸ್ಟಾ ಅದು ಬೆಸ್ಟಾ?
ಇವೆರಡರಲ್ಲಿ ಇದನ್ನು ಸ್ವಲ್ಪ ತೆಳುವಾಗಿ ಇಟ್ಬಿಟ್ರೆ ಚಾಪೆಯಲ್ಲೂ ಒಳ್ಳೆ ಗೂಡು ಸೈಜ್ ಬರುತ್ತೆ. ತೆಳು ಬಿಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ನಾವು ಚಂದ್ರಿಕೆ ಹಾಸ್ಬಿಟ್ವಿ ಅಂತ ಹೇಳಿ ಅದೇ ಹೋಗ್ಬಿಡೋದು, ಎಲ್ಲ ಕೈ ಬಿಟ್ಬಿಡೋದು, ಆ ಥರದಿಂದ ಮಾಡಿದ್ರೆ ಏನು ಲಾಭ ಇಲ್ಲ.
ಹ್ಞೂ
ಗಾಳಿ ಬೆಳಕು ಹಣ್ಣುಳಗೆ ಬಂದಾಗ ಭಾಳ ಶಿಸ್ತಾಗಿ ಬಿಡ್ಬೇಕು ಸರ್.
ಯಾವ ಒಂದು ತಳಿ ಬೆಳೆದ್ರೆ ನಿಮ್ಮ ಪ್ರಕಾರ ಚೆನ್ನಾಗಿರುತ್ತೆ?
ದಿತಳಿ ಗೂಡಿ ಅಂತ ಬಂದಿದೆಯಲ್ಲ, ಅದು ಬೆಳೆಯೋದ್ರಿಂದ ಒಳ್ಳೆ ಲಾಭದಾಯಕ ಬೆಳೆ.
ದಿತಳಿ ಗೂಡು ಅಂದ್ರೇನು?
White sir, hybrid.
ಹ್ಞೂ
ಅದರಲ್ಲಿ ಮೊದಲು CB gold ಅಂತ ಬೆಳೆಯೋರು, ಅದು ಅರಿಶಿಣ ಕಲರ್, ಇದು ವೈಟ್ ಕಲರ್.
ಹ್ಞೂ ಅಂದರೆ ಗೂಡು ವೈಟ್ ಕಲರ್ ಬರುತ್ತಾ?
ಗೂಡು ವೈಟ್ ಕಲರ್ ಬರುತ್ತೆ. ವೈಟ್ ಕಲರ್ಗೆ ಯಾವಾಗಲೂ ಮಾರ್ಕೆಟ್ನಲ್ಲಿ ಒಳ್ಳೆ ಬೆಲೆ ಇರುತ್ತೆ. ಅದು 8-9 ದಿವ್ಸಕ್ಕೆ ಮಾರ್ಕೆಟ್ ತಗೊಂಡೋದ್ರೆ ಒಳ್ಳೆ ಟೈಟ್ ಇರುತ್ತೆ. ಅದರಿಂದ ಗೂಡು ಇದನ್ನು CB ಬೆಳೆಯೋದಕ್ಕಿಂತ ದಿತಳಿ ಗೂಡು ಬೆಳೆಯೋದೇ ಜಾಸ್ತಿ ಸರ್.
ಹ್ಞೂ ಹ್ಞೂ
ರಾಮನಗರದಲ್ಲೂ ಒಳ್ಳೆ ಮಾರ್ಕೆಟಿಂಗ್ ಇರುತ್ತೆ.
ಹ್ಞೂ
ಚಳ್ಳಕೆರೆ ಗೂಡು ಅಂದರೆ ಎಲ್ಲ ಗೂಡ್ಕಿಂತ ಸ್ವಲ್ಪ ಒಂದು 50-30 ರೂಪಾಯಿ ಜಾಸ್ತಿ ಇರುತ್ತೆ ಸರ್.
ಓಕೆ. ಒಂದು ಎಕರೆಯಲ್ಲಿ ನಾವು ಸೊಪ್ಪು ಬೆಳೆದ್ರೆ ಎಷ್ಟು ನಾವು ರೇಷ್ಮೆ ಬೆಳಿಬೋದು, ಎಷ್ಟು ಹುಳನ ನಾವು ತರ್ಬೋದು? ಅದೇನು ಹುಳದ ಲೆಕ್ಕನ ಅಥವಾ ಅದರಲ್ಲಿ ಏನಾದರೂ ಮೊಟ್ಟೆ ಏನಾದರೂ ಸಿಗುತ್ತಾ? ಯಾವ ಥರ ತರ್ತೀರಾ ನೀವು ಇದನ್ನು?
ಮೊದಲೆಲ್ಲ ನಾವೇ ತಂದು ಚಾಕಿ ಕಟ್ಟಿ 8 ದಿವಸ ಮಾಡ್ತಿದ್ವಿ.
ಹ್ಞೂ
ಈಗೇನಾಯ್ತೆ, ಗೋರ್ಮೆಂಟ್ನಿಂದ ಸರ್ಕಾರದಿಂದ ಮಾನ್ಯತೆ ಪಡೆದು ಅವಕ್ಕೆ ಆದಂಥ ಚಾಕಿ ಸಾಕಾಣಿಕೆ ಕೇಂದ್ರಗಳು ಮಾಡ್ಕೊಂಡಿದ್ದಾರೆ.
ಹ್ಞೂ
ಅವ್ರಿಗೆ ಕಿರಣಗೆರೆಯಲ್ಲಿದೆ, ಶಿರಾ ತಾಲೂಕಲ್ಲಿದ್ದಾವೆ, ತಿರ್ಗಿ ನಮ್ಮ ಚಳ್ಳಕೆರೆ ತಾಲೂಕಲ್ಲಿದ್ದಾವೆ.
ಹ್ಞೂ ಹ್ಞೂ
ರೈತರ ಚಾಯ್ಸ್ ಯಾವ್ದು ನಮಗೆ ರೋಗರಹಿತವಾಗಿ ಮೊಟ್ಟೆ ಕೊಡ್ತಾರೆ ಅನ್ನೋದು ನೋಡಿ ಅವ್ರು 8-9 ದಿವಸ ಚಾಕಿ ಮಾಡಿ ಸ್ಟೋರೇಜ್ ಮಾಡಿ ಎಲ್ಲ ಒಟ್ಟು ಕ್ಲೀನಾಗಿ ನಮ್ಗೆ ರೋಗರಹಿತವಾದ ಹುಳ ಎರಡನೇ ಹಂತದ ಹುಳ ತಂದು ಕೊಡ್ತಾರೆ ಸರ್ ರೈತರಿಗೆ.
ಡೈರೆಕ್ಟಾಗಿ ನಿಮಗೆ ಹುಳನೇ ಸಿಕ್ಬಿಡುತ್ತೆ ಹಾಗಾದರೆ?
ಹಾಂ, ಹ್ಞೂ ಸರ್, ಹುಳ ಸಿಗುತ್ತೆ ಸರ್.
ಅಂದರೆ ಹುಳ ಯಾವ ಲೆಕ್ಕಕ್ಕೆ ತರ್ತೀರಾ? ಅಂದರೆ ಏನು ಇಷ್ಟು ಸಾವಿರ ಹುಳ ಅಥವಾ ಇಷ್ಟು ಲಕ್ಷ ಅಂತ ಏನೋ ಕೊಡ್ತಾರಾ? ಯಾವ ಥರ?
ಸರ್ 100 ಮಟ್ಟಿಗೆ 1 ಲಕ್ಷ ಇರ್ತವೆ,
100 ಮೊಟ್ಟೆಗೆ?
1 ಲಕ್ಷ ಹುಳ ಇರ್ತವೆ ಸರ್.
ಓಕೆ.
ತಿರ್ಗಾ 200 ಮಟ್ಟೆ ತಂದರೆ 2 ಲಕ್ಷ ಹುಳ ಇರ್ತವೆ.
ಹ್ಞೂ
ಒಬ್ಬೊಬ್ಬರು ಗ್ರೇನೇಜ್ ಹೆಸರು ಬರಲಿ ಅಂತ 2.5 ಲಕ್ಷ ಹುಳವರೆಗೂ ಕೊಡ್ತಾರೆ ಸರ್.
ಅದನ್ನ ತೊಗೊಂಬಂದು ನೀವಿಲ್ಲಿ ಅದಕ್ಕೂ ಇದು.
ಇಲ್ಲ ಸರ್, ಅವರೇ ಮೈಸೂರಿಂದ ತರಿಸಿ ಅವರು ಚಾಕಿ ಮಾಡಿ ನಮ್ಗೆ 9 ದಿವಸ ಆದಮೇಲೆ ಕೊಡ್ತಾರೆ ಸರ್.
ಹ್ಞೂ ಓಕೆ. ನೀವೇನು ಹುಳ ತರಕ್ಕೂ ಮುಂಚೆ ನೀವು ಸೊಪ್ಪನ್ನ ಬೆಳ್ಕೊಂಬಿಡ್ಬೇಕು.
ಹ್ಞೂ ಸರ್, ನಮ್ಮ ತೋಟ ಎಷ್ಟು ಕ್ಲೀನಾಗಿ ಇರ್ತೈತೋ ಅಷ್ಟು ಹುಳ ಕ್ಲೀನಾಗಿ ಬರುತ್ತೆ ಸರ್. ಚಾಕಿ ಹುಳ ತಂದು ಎರಡನೇ ಜ್ವರಕ್ಕೆ ತೋಟ ಅತಿ ಹೆಚ್ಚಾಗಿ ಓವರ್ ಆಗಿರಬಾರ್ದು, ಒಂದು ಮಿಚುಡ್ ಆಗಿ ಇರ್ಬೇಕು.
ಹ್ಞೂ
ಕರೆಕ್ಟ್ 45ರಿಂದ 50 ದಿವಸದೊಳಗೆ ಪ್ಲಾಟ್ ರೆಡಿ ಮಾಡ್ಕೋಬೇಕು ಸರ್.
ಒಂದು ಎಕರೆ ನೀವು ಸೊಪ್ಪು ಹಾಕಿದ್ರೆ ಎಷ್ಟು ಹುಳ ತರ್ತೀರಾ?
1 ಎಕರೆ ಸರಿಯಾಗಿ ಮೇಂಟೈನ್ ಮಾಡಿದ್ರು 200 ಮಟ್ಟೆ 250 ಮಟ್ಟೆ ಮೇಯಿಸ್ಬೋದು ಸರ್.
250 ಮೊಟ್ಟೆಗೆ ಎಷ್ಟು ರೇಷ್ಮೆ ಸಿಗುತ್ತೆ?
ಸರಿಯಾಗಿ ಒಂದೊಂದು ಸರಿಗೆ 100 250 kg ಬೆಳಿಬೋದು, 270 kgವರೆಗೂ ಬೆಳಿಬೋದು.
ಹುಳ ಏನು ವೇಸ್ಟೇಜ್ ಆಗ್ದಂಗೆ, ಅದರಲ್ಲಿ ಬರೋಂಥ ನಾನಾ ರೋಗಗಳಿದಾವೆ, ರೋಗಕ್ಕೆ ತುತ್ತಾದಂಗೆ ನಾವು ಜವಾಬ್ದಾರಿಯಿಂದ ನೋಡ್ಕೊಂಡ್ರೆ ಇವು 250ರಿಂದ 260 kgವರೆಗೂ ಬೆಳಿಬೋದು. ಪಕ್ಕ 200 kg ಅಂತ ಬೆಳಿಬೋದು ಸರ್.
1 kg ಹೆಂಗಿದೆ ಇವತ್ತು ರೇಟು?
ಈಗ 550ರಿಂದ 620ರವರೆಗೂ ಐತೆ ಸರ್.
ಅಂದರೆ ನಿಮ್ಮ ಪ್ರಕಾರ ಒಂದು ಎಕರೆಗೆ 1-1.5 ಲಕ್ಷ ರೂಪಾಯಿ ಬೆಳಿಬೋದು.
ಹೌದು ಸರ್.
ಅದು ಕರೆಕ್ಟಾಗಿ ಜವಾಬ್ದಾರಿ ತಗೊಂಡು ಬೆಳೆದ್ರೆ ಅದು ಒಂದು ತಿಂಗಳಿಗೆ ಬಂದ್ಬಿಡುತ್ತೆ.
ಜವಾಬ್ದಾರಿಯಾಗಿದ್ದು ಮಾಡಿ ಹೌದು ಸರ್.
ಅಕ್ಕ ನಮಸ್ಕಾರ.
ಹಾಂ ನಮಸ್ತೆ ಸರ್.
ಇವಾಗ ಇಲ್ಲಿ ಏನು ವರ್ಕ್ ಮಾಡ್ತಿದ್ರೆ ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳಕ್ಕ.
ಸರ್ ಏನಿಲ್ಲ, ಈ ಥರ ಚಂದ್ರಿಕೆ ಒದಿಸಿರ್ತೀವಲ್ಲ, ಚಂದ್ರಿಕೆ ಒದಿಸಿದಾಗ ಅದರಲ್ಲಿ ಏನಾಗ್ತವೆ, ಹುಳ ಎಲ್ಲ ಭಾಳ ದಪ್ಪಗಿರ್ತಾವೆ. ಚಂದ್ರಿಕೆ ಮಾಮೂಲು ಸೆಲಪ್ನಲ್ಲಿ ಹಣ್ಣೊಳಗೆ ಬಂದ ಚಂದ್ರಿಕೆ ಒದಿಸ್ಬಿಡ್ತೀವಲ್ಲ, ಇದ್ರಾಗೆ ಗೂಡು ಕಟ್ಟಿ ಹೆಚ್ಚಾದ ಹುಳ ಇರ್ತಾವಲ್ಲ, ಇದ್ರ ಕಟ್ಟಕ್ಕೆ ಜಾಗನೂ ಇರಲ್ಲ. ಇದ್ರಾಗೆ ಬಿಟ್ಬಿಟ್ರೆ ಏನಾಗುತ್ತೆ ಅಂದ್ರೆ ಗೂಡಿನ ಮೇಲೆಲ್ಲ ಹರಿದಾಡ್ಬಿಟ್ಟು ಗೂಡೆಲ್ಲ ಗಲೀಜಾಗುತ್ತೆ. ಅದರಿಂದಾಗಿ ಅದರ ದಪ್ಪ ದಪ್ಪಕ್ಕಿರೋ ಹುಳ ಎಲ್ಲ ಹಿಡ್ಕೊಂಡ್ಬಿಟ್ಟು ನೆಲದಕ್ಕೆ ಸೊಪ್ಪು ಏನಂದ್ರೆ ಈಗ ಸುಮ್ಮನೆ ಹಂಗೆ ಚಂದ್ರಿಕೆ ನೇತ್ರಿಕೆಗೆ ಅದಾಕ್ಬಿಟ್ರೆ ಚೆನ್ನಾಗಿರೋದಿಲ್ಲ. ಸ್ವಲ್ಪ ಸೊಪ್ಪಿನ ಸ್ಮೆಲ್ ಕೊಟ್ಟರೆ ಚೆನ್ನಾಗಿರುತ್ತೆ ಅವಕ್ಕೂ ಅಂತಂದೇಳಿ ಸೊಪ್ಪನಾಗ ಅದಾಕ್ಬಿಡ್ತೀವಿ.
ಈ ಥರ ಹಿಂಗೆ ಇಲ್ಲಿ ಹಾಕಿದಿರಲ್ಲ, ಈ ಥರ ಹಾಕ್ತೀರಾ?
ಹ್ಞೂ, ಆ ಥರ ಸೊಪ್ಪನಾಕೆಲ್ಲ ಹಾಕ್ಬಿಡ್ತೀವಿ. ಸ್ವಲ್ಪ ಸ್ವಲ್ಪ ತುಳ್ಳಾಡ್ಲಿ ಉಳ್ಳಾಡಿದ್ರೆ ಅವಕ್ಕೂ ಒಂಥರ ಶಕ್ತಿ ಬರುತ್ತೆ ಗೂಡು ಕಟ್ಟಕ್ಕೆ ಅಂತಂದೇಳಿ ಆ ಥರ ಸೊಪ್ಪನಾಗ ಹಾಕ್ಬಿಟ್ಟು ಇದರಲ್ಲಿ ಹೆಚ್ಚಿದವೆಲ್ಲ ಹಾಕ್ಕೊಂಬಿಟ್ಟು ಸೊಪ್ಪನಾಗ ಹಾಕಿ ಸೊಪ್ಪನಾಗ ಉಳ್ಳಾಡಿರೋನ ತಿರ್ಗಿಡ್ಕೊಂಬಿಟ್ಟು ಈ ಥರ ಪೇಪರ್ ಹಾಸ್ಬಿಟ್ಟು ನೆಲಕ್ಕೆ ಈ ಥರ ಚಂದ್ರಿಕೆಗೆಲ್ಲ ಅರಳ್ಬಿಟ್ಟು ಅಡಿಗೆ ದೂಪ್ತಿ ಕಟ್ಕೊಂಬ್ತಾವ ಅಂತ. ಅಂದ್ರೆ ಸ್ವಲ್ಪ ತೆಳ್ಳಗಿದ್ದಷ್ಟು ಫ್ರೀಯಾಗಿದ್ದಷ್ಟು ಗೂಡು ಚೆನ್ನಾಗಿ ಕಟ್ಕೊಂಬ್ತವೆ. ಅದಕ್ಕೋಸ್ಕರ ಅದ್ರಾಗೆ ಬಿಡ್ದಂಗೆ ಇದ್ರಾಗ ಹಾಕ್ತಿವಿ. ಅದ್ರ ಮೇಲೆ ಬಿಟ್ರೆ ಏನಾಗುತ್ತಂದ್ರೆ ಗೂಡೆಲ್ಲ ಗಲೀಜಾಗಿ ಹೋಗ್ಬಿಡುತ್ತೆ.
ಅಕ್ಕ, ನೀವು ಇವಾಗ ಏನು ಮೇವು ಹಾಕ್ತಿರಲ್ಲ, ಮೇವು ಹಾಕೋದ್ರಲ್ಲಿ ಇವಾಗ ಸೊಪ್ಪು ಹೊರಗಡೆಯಿಂದ ತೊಗೊಂಬರ್ತೀರಾ, ಅದರಲ್ಲಿ ಏನೆಲ್ಲ ನೀವು ಚೆಕ್ ಮಾಡಿ ಯಾವ ಥರ ಒಂದು ಪ್ರಿಕಾಕ್ಷನ್ ತಗೊಂಡು ಇದಕ್ಕೆ ಮೇವು ಹಾಕ್ತೀರಾ?
ಸರ್ ಈ ಚಳಿಗಾಲದಾಗ ಬಂದ್ಬಿಟ್ಟು ಇಬ್ಣಿ ಚಳಿಗಾಲದಾಗೆ ಮಳೆಗಾಲದಾಗೂ ಸೇರಿ ಇಬ್ಣಿ ಬಿದ್ದುಬಿಡುತ್ತಲ್ಲ ಸರ್. ಇಬ್ಣಿ ಬಿದ್ದರೆ ಅದು ಆದಷ್ಟು ಬೆಳಿಗ್ಗೆ ಎದ್ದ ತಕ್ಷಣನೇ ಬಂದು ಕೊಯ್ದು ಹಾಕ್ಬಾರ್ದು ಸೊಪ್ಪು. ಇಬ್ಣಿ ಆರಿದ ಮೇಲೇನೆ ಒಂದ್ ಗಂಟೆ ಲೇಟ್ ಆಗ್ಲಿ, ಇವಕ್ಕೇನು ಉಳಿಗೇನಾಗೋದಿಲ್ಲ. ಒಂದ್ ಗಂಟೆ ಲೇಟ್ ಆದ್ರೂ ಚಿಂತಿಲ್ಲ, ಇಬ್ಣಿ ಇಲ್ಲದ ಸೊಪ್ಪೆ ತಂದು ಹಾಕ್ಬೇಕು ಸರ್. ತ್ಯಾವಾಂಶ ಇರೋ ಸೊಪ್ಪು ಆದಷ್ಟು ಹಾಕ್ಲೇಬಾರ್ದು ಸರ್. ಅಂತ ತ್ಯಾವಾಂಶ ಇರೋ ಸೊಪ್ಪು ಹಾಕಿದ್ವಿ ಅಂದ್ರೆ ಹುಳಿಗೆ ಹುಳ ಬರೋದಿಲ್ಲ ಸರ್, ಎಲ್ಲ ಸಹ ಕೆಂಪು ಸಪ್ಪಡೆ ಆಗ್ಬಿಡ್ತವೆ. ಅದರಿಂದಾಗಿ ಸೊಪ್ಪು ಸ್ವಲ್ಪ ಈ ನಂದಿಲ್ಲ ತ್ಯಾವಾಂಶ ಇಲ್ಲದ್ದೇ ಹಾಕಿರೋ ಚೆನ್ನಾಗಿ ಸರ್.
ಅಂದರೆ ಅದು ಸ್ವಲ್ಪ ಬಿಸಿಲು ಬಂದಮೇಲೆ ಅದನ್ನೆಲ್ಲ ನೀಟಾಗಿ ನೋಡಿಬಿಟ್ಟು ಆಮೇಲೆ ಹಾಕಬೇಕು.
ಹ್ಞೂ ಸರ್, ಹಾಕ್ಬೇಕು ಸರ್. ಹಂಗಂದು ಬೇಸಿಗೆ ಕಾಲದಾಗ ಆದಷ್ಟು ಬಿಸಿಲು ಸೊಪ್ಪು ಕೊಯ್ದು ಹಾಕ್ಬಾರ್ದು ಸರ್. ಇವಾಗ ಬಿಸಿಲು ಕಾಲದಾಗ ಫುಲ್ ಬಿಸಿಲಿರುತ್ತೆ, ಬಿಸಿಲು ಸುಡ್ತಿರೋ ಸೊಪ್ಪೆ ಕೊಯ್ಕೆ ಬಂದ್ಬಿಟ್ಟು ಒದಿಸ್ಬಿಟ್ರೆ ಏನಾಗುತ್ತೆ ಅಂದ್ರೆ ಅವಾಗ ಹುಳ ಚೆನ್ನಾಗಿಲ್ದಂಗ ಆಗ್ಬಿಡ್ತ ಸರ್.
ಎಲ್ಲ ಹೀಟ್
ಮಳೆಗಾಲದಾಗ ಬಂದು ತ್ಯಾವಾಂಶ ಇರೋದು ಇಬ್ಣಿ ಇರೋ ಸೊಪ್ಪು ಮಾತ್ರ ಹಾಕ್ಬಾರ್ದು. ಬೇಸಿಗೆ ಕಾಲದಾಗ ಬಂದು ಫುಲ್ ಈಟಿರೋ ಸೊಪ್ಪನ್ನ ಹಾಕ್ಬಾರ್ದು. ಬಿಸಿಲಾಗ ಕೊಯ್ದು ಸ್ವಲ್ಪ ತ್ಯಾವಾಂಶ ತನುವಾಂಶ ಇರ್ಬೇಕು. ಹಂಗೂ ಬಿಸಿಲಿತ್ತಂದ್ರೆ ಕೊಯ್ಕೆ ಬಂದು ಒಂದ್ ಗಂಟೆ ನೆಳ್ಳಗಾರ ಇಟ್ಟು ಸ್ವಲ್ಪ ಕೂಲ್ ಆದ್ಮೇಲೆ ಹಾಕ್ಬೇಕು ಸರ್.
ಅಕ್ಕ, ಇವಾಗ ಪೂರ್ತಿ ಗೂಡಾಗುತ್ತೆ, ಗೂಡೆಲ್ಲ ಆಗಿ ಇವಾಗ ಮರಿ ಎಲ್ಲ ಕಾಣ್ದಂಗೆ ಆಗ್ತವೆ, ಅಂದ್ರೆ ಅದು ಪೂರ್ತಿ ಎಲ್ಲ ಗೂಡು ಕಟ್ಕೊಂಡ್ಬಿಡುತ್ತಲ್ಲ
ಸರ್. ಈಗ ನಾಲ್ಕನೇ ಜ್ವರ ಎದ್ದು 13 12 ಮೇವು ಅಂದ್ರೆ ಬಿಸಿಲು ಕಾಲದಾಗ ಮಾತ್ರ 2 ಮೇ ಮುಂಚೆನೆ ಬಂದ್ಬಿಡ್ತ ಸರ್. ನಾಲ್ಕನೇ ಜ್ವರ ಎದ್ದು 10 11 ಮೇವಿಗೆ ಒದಿಸ್ಕೊಂಡ್ಬಿಡ್ತಾವ ಸರ್ ಬಿಸಿಲು ಕಾಲದಾಗೆ. ಚಳಿಗಾಲದಾಗ ಮಾತ್ರ 13 ಮೇ 14 ಮೇ ಬೇಕೇ ಬೇಕು ಸರ್ ನಾಲ್ಕನೇ ಜ್ವರ ಎದ್ಮೇಲೆ. ಆ ತರ ಬಂದ್ಮೇಲೆ ಹಣ್ಣುಳು ಕೊದ್ದಿಸ್ಬಿಡ್ತೀವಲ್ಲ, ಚಂದ್ರಿಕೆ ಎಲ್ಲ ಹಣ್ಣುಳು ಕೊದಿಸಿದ್ಮೇಲೆ ಗೂಡ್ ಕಟ್ತಾ ಸರ್. ಇವತ್ತು ಚಂದ್ರಿಕೆ ಒದಿಸಿದೀವಿ ಅಂದ್ರೆ ಚಳಿಗಾಲದಾಗ ಮಾತ್ರ ಒಂದಿನ ಲೇಟಾಗಿ ಇಡ್ಬೇಕು ಸರ್. ಗೂಡ್ ಟೈಟ್ ಬರ್ಬೇಕು, ಗೂಡ್ ಟೈಟ್ ಬಂದ್ರೆ ಚೆನ್ನಾಗಿ ರೇಟ್ ಆಗೋದು. ಇವತ್ತು ಒದಿಸಿದೀವಿ ಅಂದ್ರೆ ಇನ್ನು 8-9 ದಿವಸದಾಗೆ ಗೂಡ್ ಮಾರ್ಕೆಟ್ಗೆ ಇಕ್ಬೇಕು ಸರ್ ಚಳಿಗಾಲದಾಗೆ.
ಬೇಸಿಗೆ ಕಾಲದಾಗ ಮಾತ್ರ 7 ದಿನಕ್ಕೆ ಇಡುವ ಸರ್, ನಡೀತೈತಿ.
ಅಂದ್ರೆ ಇದು ಇಷ್ಟೇ ದಿವಸದಲ್ಲಿ ಇಡಬೇಕು ಅನ್ನೋದಿರುತ್ತಾ?
ಹ್ಞೂ, ಇರುತ್ತೆ ಸರ್. ಆದಷ್ಟು ಇವಾಗ ಇವತ್ತು ಹಚ್ಚಿದೀವಿ ಅಂದ್ರೆ 6 ದಿನದಾಗ 5 ದಿನ ಮಾರ್ಕೆಟ್ ಇಟ್ಟರೆ ಚೆನ್ನಾಗಿರೋದಿಲ್ಲ ಸರ್. ಗೂಡು ಮೆತ್ತಗಿರುತ್ತೆ, ಒಳಗೆ ಇದು ಟೈಟ್ ಬಂದಿರಲ್ಲ ಸರ್. ಗೂಡು ಮೆತ್ತಗಿರುತ್ತೆ, ಒಳ ಹುಳನೂ ಮಾಗಿರೋದಿಲ್ಲ. ಮೇಲಾಗಿ ಒಳಗಿರೋ ಹುಳ ಮಾಗಿರೋ ಮಾತ್ರ ಇಳುವರಿ ಚೆನ್ನಾಗಿ ಬರುತ್ತೆ, ರೇಟನ್ನು ಚೆನ್ನಾಗಾಗುತ್ತೆ ಸರ್. ಅದು ಗೂಡಿನೊಳಗಿರೋ ಹುಳ ಚೆನ್ನಾಗಿ ಮಾಗ್ಲಿಲ್ಲ ಅಂದ್ರೆ ಇಳುವರಿನೂ ಬರೋದಿಲ್ಲ, ರೇಟನ್ನು ಆಗೋದಿಲ್ಲ ಸರ್.
ಅಲ್ಲ, ಎಕ್ಸಾಂಪಲು ಇವಾಗ ನೀವು ಒಂದು ವಾರದೊಳಗೆ ಇಡಬೇಕು ಅಂತ ಹೇಳಿದ್ರಲ್ಲ, ಇಲ್ಲಪ್ಪ ನಮಗೇನೋ ಒಂದು ಕೆಲಸ, ಏನೋ ಒಂದು ಅನಿವಾರ್ಯ ಕಾರಣಗಳಿಂದ ಒಂದು 15-20 ದಿವಸ ಬಿಟ್ಟು ನಾವು ಮಾರ್ಕೆಟಿಗೆ ತಗೊಂಡು ಹೋಗ್ತೀವಿ ಅನ್ನೋರಿಗೆ ಏನಾದರೂ ತೊಂದರೆ ಆಗುತ್ತಾ?
ಅದರಿಂದಾಗಿ ಹ್ಞೂ ಸರ್. ಇಲ್ಲ ಸರ್, ಅಷ್ಟು ದಿನ ಇಟ್ಕೊಳಕ್ ಬರೋದಿಲ್ಲ ಸರ್.
ಅಂದರೆ ಏನೋ ಪ್ರಾಬ್ಲಮ್ ಆಗುತ್ತಾ ಗೂಡು?
ಹ್ಞೂ ಸರ್, ಒಳಗಿರೋ ಹುಳ ಜಿಟ್ಟೆ ಥರ ಆಗಿ ಹೊರಗೆ ಬಂದ್ಬಿಡ್ತದೆ ಸರ್. 15 ದಿವಸ 20 ದಿವಸ ಕಟ್ಲೆ ಇಟ್ಕೋಬೇಕಂದ್ರೆ ಒಳಗಿರೋ ಹುಳನೇನೆ ಗೂಡು ಕಟ್ಬಿಟ್ಟು ಒಳಗೇನೆ ರೆಕ್ಕೆ ಬಂದ್ಬಿಟ್ಟು ಊಜಾಗಿ ಹೊರಗೆ ಬಂದ್ಬಿಡ್ತದೆ ಸರ್, ಅವು ಕಡೆಗೆ ಕೊರ್ಕೊಂಬಿಟ್ಟು.
ಏನಂದ್ರೂ ಇದು ಗೂಡು ಕಟ್ಕೊಂಡ ಮೇಲೆ ಒಂದು ವಾರದೊಳಗೆ ಮಾರ್ಕೆಟಿಗೆ ಹಾಕ್ಬಿಡ್ಬೇಕು.
ಹ್ಞೂ ಸರ್, ಹ್ಞೂ ಸರ್. ಏನಿಲ್ಲ ಅಂದ್ರೆ 7 ದಿವಸದಿಂದ 10 ದಿವಸದೊಳಗೇನೆ ಮಾರ್ಕೆಟ್ಗೆ ಇಟ್ಟು, 10 ದಿನ ಅಂದ್ರೆ ಲೇಟ್ ಆಯ್ತು, 7 ದಿನದ 9 ದಿನದೊಳಗೆ ಮಾರ್ಕೆಟ್ಗೆ ಇಡ್ಬೇಕು ಸರ್.
ಇಲ್ಲ ಅಂದರೆ ಅದು ಹುಳ ಆಗ್ಬಿಡುತ್ತೆ
ಸರ್ ರೈತರು ಏನು ಮಾಡ್ಬೇಕಂದ್ರೆ ಬೇಸಿಗೆ ಕಾಲದಾಗ ಮಾತ್ರ ಒಂದಿನ ಮುಂಚೆ ಇಟ್ರು ನಡಿತೈತೆ ಸರ್.
ಹ್ಞೂ
ಚಂದ್ರಿಕೆ ಒತ್ಸಿ 7 ದಿನದಾಗೆ ಹಂಗೆ 6 ದಿನದಾಗೆ ಇಟ್ಟರು ನಡಿತೈತೆ ಸರ್.
ಹ್ಞೂ
ಮಳೆಗಾಲದಾಗ ಮಾತ್ರ ಒಂದ್ ದಿವಸ ಲೇಟಾಗೆ ತಗೊಂಡೋಗ್ಬೇಕು ರೈತರು. ಆದಷ್ಟು ಏನ್ ಮಾಡ್ಬಿಡ್ತಾರೆ, ಬೇಗ ತಗೊಂಡೋಗ್ಬಿಡ್ತಾರೆ, ರೇಟ್ ಆಗೋದಿಲ್ಲ, ಇಳುವರಿ ಬರೋದಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಚಳಿಗಾಲದಾಗ 9 ದಿವಸದಾಗ ಇಟ್ಟರು ಮಾತ್ರ ಇಳುವರಿ ಚೆನ್ನಾಗಿ ಬರುತ್ತೆ, ರೇಟನ್ನು ಚೆನ್ನಾಗಾಗುತ್ತೆ.
ಅಕ್ಕ, ಇವಾಗ ನೀವು ವರ್ಷ ಪೂರ್ತಿ ನೀವು ತಿಂಗ್ಳಿಗೊಂದ್ಸರಿ, 2 ತಿಂಗ್ಳಿಗೊಂದ್ಸರಿ ಹಿಂಗೆ ಬೆಳೆ ಬೆಳಿತಾನೆ ಇರ್ತೀರಲ್ವಾ ಕಂಟಿನ್ಯೂಸ್ ಆಗಿ 2 ಬ್ಯಾಚ್ ಮಾಡ್ಕೊಂಡು?
ಹೌದು ಸರ್. ಹ್ಞೂ ಸರ್. ಹ್ಞೂ, ಬೆಳಿತಿರ್ತೀವಿ ಸರ್.
ಇವಾಗ ಚಳಿಗಾಲದಲ್ಲಿ ಮೇಂಟೆನೆನ್ಸ್ ಯಾವ ಥರ ಇರುತ್ತೆ, ಬಿಸಿಲುಗಾಲದಲ್ಲಿ ಮೇಂಟೆನೆನ್ಸ್ ಯಾವ ಥರ ಇರುತ್ತೆ?
ಸರ್ ಚಳಿಗಾಲದಾಗ ಅಂದರೆ ತಂದು ಹುಳ ಅರಳ್ಬಿಡ್ತೀವಲ್ಲ, ಹುಳ ಅರಳಿ ಹುಳ ತಂದು ಅರಳಿದ ಮೇಲೆ ಅವ್ರು ಹೇಳ್ತಾರೆ ಚಾಕಿ ಹುಳ ಕೊಟ್ಟಾರೆ ಇಂಥ ಟೈಮಿಗೆ ಮೇವು ಹಾಕ್ರಿ ಅಂತ.
ಹ್ಞೂ ಹ್ಞೂ
ಆ ಟೈಮಿಗೆ ಮೇವು ಹಾಕ್ತೀವಲ್ಲ, ಏನಿಲ್ಲ ಅಂದ್ರೆ ದಿನಕ್ಕೆ 2 ಟೈಮ್ ಕೊಡ್ತೀವಿ, ಬೆಳಗ್ಗೆ ಒಂದು ಟೈಮ್, ಸಾಯಂಕಾಲ ಒಂದು ಟೈಮ್ ಕೊಡ್ತೀವಿ. ಆ ಥರ 2 ಟೈಮ್ ಕೊಟ್ಟ ಮೇಲೆ 2 ಟೈಮಲ್ಲಿ ಒಂದು ಟೈಮ್ ಯಾವಾಗಾದ್ರೂ ಸುಣ್ಣ ಕೊಡಲೇಬೇಕು ಸರ್, ಒಂದು ದಿನಕ್ಕೆ ಒಂದು ಸಾರಿ.
ಹ್ಞೂ ಹ್ಞೂ ಯಾವಾಗ? ಚಳಿಗಾಲದಲ್ಲಿ. ಹ್ಞೂ
ಚಳಿಗಾಲದಲ್ಲಿ ಒಂದು ದಿನಕ್ಕೆ ಒಂದು ಟೈಮ್ ಸುಣ್ಣ ಕೊಡಿಕೊಂಡು ಆ ಥರ ಒಂದು ದಿನದಿಂದ 3 ದಿನ 3.5 ದಿನದವರೆಗೂ ಒಟ್ಟೆ 3 ಸತಿ ಕೊಡುವಿರಿ.
ಹ್ಞೂ
3 6 ಮೇವು 7 ಮೇವು ಹಾಕ್ದಂಗೆ 3ನೇ ಜ್ವರಕ್ಕೆ ಹೋಗ್ತಾವೆ ಸರ್.
ಹ್ಞೂ
ಆ ಥರ ಒಟ್ಟು 2 ದಿನದ 2 ಮೇವಲ್ಲಿ ಒಂದು ತಡಿ ಸುಣ್ಣ ಕೊಡಲೇಬೇಕು. ಆ ಥರ 2ನೇ ಜ್ವರದಿಂದ 4ನೇ ಜ್ವರದವರೆಗೂ ಕೊಡ್ತಾನೆ ಹೋಗ್ಬೇಕು ಸರ್, ದಿನಕ್ಕೆ ಒಂದು ಟೈಮ್. ಅಂದರೆ ಜ್ವರಕ್ಕೆ ಹೋದ ಬಿಟ್ಟು ಜ್ವರದಿಂದ ಎದ್ದಾಗ ಕೊಡಲೇಬೇಕು ಸರ್.
ಹ್ಞೂ ಹ್ಞೂ
ಆ ಥರ ಕೊಡೋದಾದ್ಮೇಲೆ ತಿರ್ಗಿ 4ನೇ ಜ್ವರ ಆದ್ಮೇಲೆ ಸುಣ್ಣನೂ ಹಾಕ್ಬೇಕು ಸರ್. ಸುಣ್ಣದ ಜೊತೆಗೆ 4ನೇ ಜ್ವರ ಆದ್ಮೇಲೆ ವಿಜೇತ ಅಂತ ಬರುತ್ತೆ ಸರ್.
ಹ್ಞೂ ಹ್ಞೂ
ವಿಜೇತನ ಮಿಕ್ಸ್ ಮಾಡಿ ಸುಣ್ಣನೂ ಅದನ್ನು ಕೂಡ ಮಿಕ್ಸ್ ಮಾಡಿಬಿಟ್ಟು ಹುಳಿಗೆ ಕೊಟ್ಟರೆ ಸ್ವಲ್ಪ ಏನು ರೋಗ ಬರ್ದಂಗೆ ಅವಾಯ್ಡ್ ಆಗುತ್ತೆ ಸರ್.
ಹ್ಞೂ ಅಂದರೆ ಇವಾಗ ಚಳಿಗಾಲದಲ್ಲಿ ಸುಣ್ಣ ಅದೇನು ವಿಜೇತ ಅನ್ನೋದು ಕೊಡಲಿಲ್ಲ ಅಂತಂದರೆ ಕೆಲವೊಂದು ರೋಗಗಳು ಅದು ಬರೋ ಅವಕಾಶ ಭಾಳ ಇರುತ್ತೆ.
ಹಾಂ, ಇರ್ತದೆ ಸರ್. ರೋಗಗಳು ಅಂದರೆ ಸುಣ್ಣ ಅಕಸ್ಮಾತ್ ಸುಣ್ಣ ಕೊಡಲೇಬೇಕು ಸರ್. ಕೊಡಬಿರೆ ಆದಷ್ಟು ರೋಗಗಳು ಕಂಟ್ರೋಲ್ ಆಗ್ತದೆ ಸರ್. ಸುಣ್ಣ ಕೊಡಲಿಲ್ಲ ಅಂದ್ರೆ ಏನಾಗುತ್ತಂದರೆ ಈ ಹಾಲು ಬರೋದು, ತೊಂಡೆ ಬರೋದು, ಈ ಸುಣ್ಣ ಕಟ್ಟಾಗೋದು, ಗಂಟು ರೋಗ ಬರೋದು ಇವೆಲ್ಲ ಆಗ್ತದೆ ಸರ್. ಅದರಿಂದಾಗಿ ಸುಣ್ಣ ಕೊಡಿದ್ರೆ ಆದಷ್ಟು ಸ್ವಲ್ಪ ಅವಾಯ್ಡ್ ಆಗ್ತದೆ ಸರ್.
ಬೇಸಿಗೆಗಾಲದಲ್ಲಿ ಏನು ಕೊಡೋ ಅವಶ್ಯಕತೆ ಇಲ್ವಾ ಅದು?
ಬೇಸಿಗೆ ಕಾಲದಾಗ ಏನು ಕೊಡೋಂಥ ಅವಶ್ಯಕತೆ ಇರಲ್ಲ ಸರ್. ಬೇಸಿಗೆ ಕಾಲದಾಗ ಏನೋ ಅಷ್ಟೊಂದು ರೋಗಗಳು ಬರೋದಿಲ್ಲ.
ಹ್ಞೂ
ಚಳಿಗಾಲದಾಗ ಅಂದ್ರೆ ಚಳಿ ಭಾಳ ಶೀತ ಇರುತ್ತಲ್ಲ, ಅದರಿಂದಾಗಿ ಸ್ವಲ್ಪ ರೋಗಗಳು ಜಾಸ್ತಿ ಬರೋ ಸಾಧ್ಯತೆ ಇರುತ್ತೆ ಸರ್. ಬೇಸಿಗೆ ಕಾಲದಾಗ ಏನು ಬರುತ್ತಂದ್ರೆ ಹಾಲೊಂದು ಬರುತ್ತೆ ಸರ್, ಅಂದ್ರೆ ಮನೆ ಹೀಟಾದ್ರೆ ಬಿಸಿಲಿಗೆ.
ಅಂದರೆ ಜಾಸ್ತಿ.
ಅಷ್ಟು ಬಿಟ್ಟರೆ ಬೇಸಿಗೆ ಕಾಲದಾಗ ಅದೊಂದು ಬಿಟ್ಟರೆ ಇನ್ನೇನು ಬರಲ್ಲ ಸರ್.
ಹ್ಞೂ
ಚಳಿಗಾಲದಾಗ ಮಾತ್ರ 3-4 ರೋಗಗಳು ಇರ್ತವೆ ಸರ್.
ಇವಾಗ ಚಳಿಗಾಲದಲ್ಲಿ ಅತಿಯಾದ ಚಳಿ ಬಂತು ಅಂದ್ರೆ ರೂಮ್ನೇನಾದ್ರೂ ನಾವು ಮತ್ತೆ ಏನು ಹೀಟ್ ಏನಾದರೂ ಪ್ರೊಡ್ಯೂಸ್ ಮಾಡ್ಕೊಂಬಕ ಹೆಂಗೆ?
ಹಾಂ, ಮಾಡ್ಕೋಬೋದು ಸರ್. ಅದಕ್ಕೂ 3-4 ಆಪ್ಷನ್ ಇದೆ ಸರ್.
ಹೆಂಗೆ?
ಹೀಟ್ರ್ ಬರ್ತದೆ ಸರ್ ಈಗ ಹೊಸ್ದಾಗಿ ಎಲ್ಲನ. ಹೀಟ್ರ್ ಆದರೂ ಹಾಕ್ಬೋದು ಮನೆಗೆ.
ಹ್ಮ್
ಹೀಟ್ರ್ ಹಾಕ್ಬಿಟ್ರೆ ಚೆನ್ನಾಗಿ ಹೀಟಾಗಿರುತ್ತೆ ಮನೆ.
ಹ್ಮ್
ಇಲ್ಲ ಹಂಗೂ ಅದು ಇಲ್ಲ ಅಂದರೆ ಇವು ಇದ್ಲಿರ್ತಾವಲ್ಲ ಸರ್, ಡಬ್ಬಕ್ಕೆ ಕೆಂಡ ಹಾಕ್ಬಿಟ್ಟು ಇದ್ಲು ಹಾಕ್ಬಿಟ್ಟು ಸ್ವಲ್ಪ ಅವನು ಒಂದು ಶೆಡ್ಡಿಗೆ ಏನಿಲ್ಲ ಅಂದ್ರೆ ದೊಡ್ಡ ಶೆಡ್ಡಿಗೆ ಒಂದು 7ರಿಂದ 8 ತನಕ ಇಟ್ಬಿಟ್ರೆ ಅದು ಹೀಟಾಗುತ್ತೆ ಸರ್ ಮನೆ.
ಹ್ಮ್ ಹ್ಮ್ ಇಡೀ ಮನೆ ಹೀಟ್ ಆಗ್ಬಿಡುತ್ತೆ.
ಹಾಂ, ಇಡೀ ಮನೆ ಹೀಟಾಗ್ಬಿಡುತ್ತೆ ಸರ್. ಸುಣ್ಣ ಕಟ್ಟು ಆಗೋದಿಲ್ಲ ಸರ್ ಜಾಸ್ತಿ ಚಳಿಗಾಲದಾಗೆ.
ಹ್ಮ್ ಹ್ಮ್ ಹ್ಮ್
ಹಂಗೂ ಮಾಡ್ಬೋದು. ಇಲ್ಲ ಅಂದರೆ 10 ರೂಪಾಯಿಗೊಂದು ಬರ್ತಾವಲ್ಲ ಸರ್ ಕೆಂಪನ್ ಲೈಟ್ಗಳು, ಅವಾದರೂ ಹಾಕ್ಬೋದು, ಅವು ಹೀಟ್ ಮಾಡ್ತಾವೆ ಸರ್.
ಹ್ಮ್ ಹ್ಮ್ ಹ್ಮ್
ಹಂಗಂದೇಳಿ ಚಳಿಗಾಲ ಅಂತಂದೇಳಿ ಹೀಟ್ ಅಂದರೆ ಫುಲ್ ಹೀಟೇ ಮಾಡಕ್ಕೆ ಹೋಗ್ಬಾರ್ದು.
ಹ್ಮ್
ಎಷ್ಟು ಹೀಟ್ ಇರ್ಬೇಕು ಅಷ್ಟು ಹೀಟ್ ಇರ್ಬೇಕು, ಎಷ್ಟು ಕೂಲ್ ಇರ್ಬೇಕು ಅಷ್ಟೇ ಇರ್ಬೇಕು.
ಅದು ಬೆಳೆಯೋರಿಗೆ ಅನುಭವದ ಇರಬೇಕು.
ಹಂಗಂದ್ರೆ ಗೊತ್ತಾಗ್ಬಿಡು ಸರ್. ಅವೆಲ್ಲ ಒಂದು ಸಾರಿ ಎರಡು ಸಾರಿ ಬೆಳೆಯೋರ್ಗು ಸರ್ ಯಾರಿಗಾನಾಗಲಿ ಸ್ವಲ್ಪ ಹೊಸೊಬ್ರಿಗೆ ಕಷ್ಟ ಅನಿಸುತ್ತೆ, ಸ್ವಲ್ಪ ಬೆಳೀತಾ ಬೆಳೀತಾ ಅವ್ರಿಗೆ ಅನುಭವ ಬರುತ್ತೆ.
ಈಗ
ಬೇಸಿಗೆ ಕಾಲದಾಗ ಬೆಳಿಬೇಕಂದ್ರೆ ಹೀಟಾಗಿರುತ್ತಲ್ಲ ಅವತ್ತು ಅನುವು ಮಾಡ್ಬೇಕಂದ್ರೆ ಏನು, ಈಗ ಚಳಿಗಾಲದಾಗ ಏನೋ ಚಳಿ ಆಗುತ್ತಂದ್ರೆ ಎಲ್ಲ ಹೇಳಿದ್ವಿ, ಕೆಂಡ ಹಾಕ್ಬೋದು, ಹೀಟ್ರ್ ಹಾಕ್ಬೋದು, ಇಲ್ಲ ಸ್ವಲ್ಪ ಲೈಟ್ ಹಾಕ್ಬೋದು, ಈ 3 ಆಪ್ಷನ್ ಇರ್ತದೆ ಸರ್. ಬೇಸಿಗೆ ಕಾಲದಾಗ ಮಾತ್ರ ಮನೆ ತನು ಹೋಗ್ಬೇಕಂದ್ರೆ ಮ್ಯಾಲೆಲ್ಲ ಸಿಂಕ್ಲೇರ್ ಹಾಕಿದ್ವಿ ಸರ್, ಈರುಳ್ಳಿಗೆ ಬರ್ತಾವಲ್ಲ ಜೆಟ್ಟು.
ಹ್ಮ್ ಹ್ಮ್ ಅಂದ್ರೆ ಮೇಲೆ ಶೀಟ್ ಮೇಲೆ.
ಹ್ಞೂ, ಶೀಟಿನ ಮೇಲೆ ಮೆಸ್ ಹಾಕಿದ್ವಿ ಸರ್.
ಹ್ಮ್ ಹ್ಮ್
ಮೆಸ್ಸಿನ ಮೇಲೆ ಗರಿನೂ ಹಾಕಿದೀವಿ. ಗರಿ ಮೇಲೆ ಸಿಂಕ್ಲೇರ್ ಥರ ಸಣ್ಣ ಜೆಟ್ ಇಟ್ಬಿಟ್ಟಿದ್ದೀವಿ ಸರ್.
ಹ್ಮ್
ಅವನ್ನ ದಿನಕ್ಕೆ ಏನಿಲ್ಲ ಅಂದ್ರೆ ಬಿಸಿಲು ಕಾಲದ ಬೆಳಗ್ಗೆಯಿಂದ ಸಾಯಂಕಾಲದಷ್ಟೊತ್ತಿಗೆ ಒಂದು 4-5 ಸಾರಿ ಆದರೂ ಆನ್ ಮಾಡಿರ್ತೀವಿ ಸರ್.
ಹ್ಮ್
ಅಂದರೆ ಚಿಮ್ತಲೆ ಇದ್ರೆ ಶೀಟು ತಣ್ಣವಾಗಿರ್ತಾವಲ್ಲ, ಮ್ಯಾಲೆ ತಣ್ಣವಾಗಿದ್ರೆ ಮನೆನೂ ತಣ್ಣವಾಗಿರುತ್ತಲ್ಲ ಸರ್, ಅದರಿಂದ ಆ ಥರ ಮಾಡ್ತೀವಿ.
ಹ್ಮ್ ಹ್ಮ್
ತಿರು ಸುತ್ತಲೂ ಪೈಪ್ ಇಟ್ಬಿಟ್ಟು ಮನೆ ಸುತ್ತು ನೀರು ಬಿಟ್ಬಿಡ್ತೀವಿ ಸರ್.
ಹ್ಮ್ ಹ್ಮ್
ಹೊರಗಳಿಂದನೂ ತನುವಾದ ಗಾಳಿ ಒಳಗೆ ಬರುತ್ತಲ್ಲ ಸರ್, ಅದರಿಂದಾಗಿ ಹೀಟ್ ಆಗೋದಿಲ್ಲ, ಮನೆ ಕೂಲಾಗಿರುತ್ತೆ ಅಂತಂದೇಳಿ ಮನೆ ಸುತ್ತಲೂ ನೀರು ಬಿಡ್ತೀವಿ ಸರ್.
ಹ್ಮ್ ಹ್ಮ್ ಓಕೆ.
ಹಂಗೂ ಮಾಡ್ಬೋದು, ಮ್ಯಾಲೆ ಹಾಕ್ಬೋದು, ಗರಿ ಹಾಕ್ಯಬೋದು. ತನುವಾಗಿರ್ಬೇಕಂದ್ರೆ ನೀರು ಬಿಟ್ಟಷ್ಟು ಭಾಳ ಶೀಟ್ ಬೇರೆಲ್ಲ ಸರ್ ಕಾದಿರ್ತವೆ ಅಂತಂದೇಳಿ ನೀರು ಬಿಟ್ಟಷ್ಟು ಭಾಳ ತನುವಾಗಿ ಗಾಳಿ ಒಳಗೆ ಬರ್ತಿರುತ್ತೆ ಸರ್. ಬೇಸಿಗೆ ಕಾಲದ ತನುವಾದ ಗಾಳಿ ಬಂದಷ್ಟು ಭಾಳ ಒಳ್ಳೇದು ಸರ್, ಬೆಳೆ ಭಾಳ ಚೆನ್ನಾಗಿರುತ್ತೆ ಸರ್.
ಹ್ಮ್
ತಿರು ಮೇಲಾಗಿ ಮನೆ ಫ್ರೀ ಆಗಿದ್ಬಿಟ್ರೆ, ನೆಲ ಹಿಂಗೆ ಖಾಲಿ ಇದ್ಬಿಟ್ರೆ ನೆಲದಕ್ಕೂ ನೀರು ಒಯ್ಬೋದು ಸರ್, ತನುವಾದ ಗಾಳಿನೇ ಹೋಗ್ತಿರುತ್ತೆ ಬ್ಯಾಕ್.
ಹ್ಮ್ ಹ್ಮ್ ಒಟ್ಟು ನೀವು ಹೇಳೋದು ನಾರ್ಮಲ್ ಟೆಂಪ್ರೇಚರ್ನ ಮೇಂಟೈನ್ ಮಾಡಬೇಕು.
ಈ ಥರನೂ ಮಾಡ್ಬೋದು ಸರ್. ಹ್ಞೂ ಸರ್, ಆದಷ್ಟು ನಾರ್ಮಲ್.
ಅತಿಯಾದ ಚಳಿನೂ ಆಗಬಾರ್ದು, ಅತಿಯಾದ ಬಿಸಿಲೂ ಆಗಬಾರ್ದು.
ಹ್ಞೂ ಸರ್, ಅತಿಯಾದ ಬಿಸಿಲೂ ಆಗಬಾರ್ದು. ಹ್ಞೂ ಸರ್.
ಅಕ್ಕ, ಇವಾಗ ಹುಳುಗಳಿಗೆ ಇರುವೆ ಕಾಟ ಅಥವಾ ಈ ನೊಣಗಳ ಕಾಟ ಇವೆಲ್ಲ ಇರುತ್ತಲ್ಲ, ಇದನ್ನ ನೀವು ಯಾವ ಥರ ಕಂಟ್ರೋಲ್ ಮಾಡ್ತೀರದನ್ನ?
ಹ್ಞೂ ಸರ್. ಸರ್, ಈ ಚಳಿಗಾಲದಾಗ ಬಂದು ಹುಳಿಗೆ ಎಫೆಕ್ಟ್ ಆಗೋದೇನಂದರೆ ಊಜಿ ಬರ್ತದೆ ಸರ್ ಜಾಸ್ತಿ, ಅತಿ ಹೆಚ್ಚು ಅಂದರೆ ಚಳಿಗಾಲದಾಗ, ಈ ಮಳೆಗಾಲದಾಗ ಅಂದರೆ ಹಸ್ರುಲ್ ಭಾಳ ಇರುತ್ತಲ್ಲ, ಹಸ್ರಿದ್ದಷ್ಟು ಊಜಿ ಭಾಳ ಬರ್ತವೆ ನೊಣದ ಥರ.
ಹ್ಮ್ ಹ್ಮ್
ಆ ಊಜಿ ಒಳಗೆ ಬರ್ದಂಗೆ ನಾವು ಅವಾಯ್ಡ್ ಮಾಡ್ಕೋಬೇಕು. ಅವಾಯ್ಡ್ ಮಾಡ್ಕೋಬೇಕಂದ್ರೆ ಬಾಗಿಲಿಗೂ ಕಿಟ್ಟಿಗೂ ಎಲ್ಲ ಮೆಸ್ ಬಡ್ದು ಬಿಡ್ಬೇಕು, ಸೊಳ್ಳೆ ಪರ್ದೆ ಆಗಲಿ ಮೆಸ್ ಆಗಲಿ.
ಹ್ಮ್ ಯಾವ ಥರ?
ಈಗ ಸಹ ಈ ಥರ ಸೊಳ್ಳೆ ಪರ್ದೆ ಬಡ್ದು ಬಿಡ್ಬೇಕು.
ಹ್ಮ್ ಹ್ಮ್
ಈ ಥರ ಎಲ್ಲ ಬಾಗಿಲಿಗೆ 2-3 ಸ್ಟೆಪ್ಪು, ಒಂದು ಬಾಗಿಲಿಗೆ ಒಂದಿದ್ಕೆ 4 ಸ್ಟೆಪ್ ಅಂತೂ ಪರ್ದೆ ಇರ್ಬೇಕು ಸರ್.
ಹ್ಮ್
ಈ ಥರ ಎಲ್ಲ ಬಿಟ್ಬಿಡ್ತೀವಿ ಸರ್ ಪರ್ದಿನ.
ಹ್ಮ್ ಹ್ಮ್
ಈ ಪರ್ದೆ ಬಿಟ್ಕೊಂಡು ಇದನ್ನ ಸೊಪ್ಪು ತರ್ಬೇಕಾದ್ರೆ ಮಾತ್ರ ಒಬ್ರು ಸೌತಾ ಇರ್ಬೇಕು, ಕ್ಲೀನಾಗಿ ನೋಡ್ಕೊಂಡು ಸೊಪ್ಪು ಒಳಗೆ ತಗೋಬೇಕು.
ಹ್ಮ್
ಸೊಪ್ಪೆಲ್ಲ ಮುಗಿದ ನಂತರ ಹಿಂಗೆ ಕೆಳಗೆ ಬಿಡ್ಲೇಬೇಕು ಸರ್.
ಹ್ಮ್ ಹ್ಮ್
ಬಿಡ್ಲಿಲ್ಲ ಅಂದ್ರೆ ಏನಾಗುತ್ತಂದ್ರೆ ಊಜಿ ಒಳಗೆ ಬಂದ್ಬಿಡ್ತವೆ. ಊಜಿ ಒಳಗೆ ಬಂದವಂದ್ರೆ ಏನಿಲ್ಲ ಅಂದ್ರೆ ಒಂದು 100ರಿಂದ 150 ಹುಳುವರೆಗೂ ಊಜಿ ಬಡ್ದು ಬಿಡ್ತದೆ ಸರ್.
ಹ್ಮ್ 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 ಹ್ಮ್
ಬಡ್ದ್ಬಿಟ್ರೆ ಏನಾಗುತ್ತಂದ್ರೆ ಆ ಹುಳ ಎಲ್ಲ ತಿರ್ಗಾ ಹಣ್ಣೊಳಗೆ ಬರೋಷ್ಟೊತ್ತಿಗೆ ಸತ್ತೋಗ್ಬಿಡ್ತದೆ ಸರ್, ಇರೋದಿಲ್ಲ. ಊಜಿ ಹೊರಗೆ ಬಂದ್ಬಿಡ್ತಾವೆ. ಊಜಿ ಬಡ್ದ ತಕ್ಷಣ ಒಂದು 7 ದಿನ 8 ದಿನ ಇರ್ತದೆ, ಸತ್ತೋಗ್ಬಿಡ್ತವೆ.
ಹ್ಮ್
ಅದರಿಂದಾಗಿ ಊಜಿ ಒಳಗೆ ಬರ್ದಂಗೆ ನಾವು ಭಾಳ ಆದಷ್ಟು ಅವಾಯ್ಡ್ ಮಾಡ್ಕೋಬೇಕು ಸರ್.
ಸರಿ, ಊಜಿ ಕಂಟ್ರೋಲ್ ಮಾಡಿದ್ವಿ.
ಇರುವೆಯಿಂದ ಹೆಂಗ್ ಸೇಫ್ ಮಾಡ್ತೀರಾ?
ಈ ಬ್ಯಾಸಿಗೆ ಕಾಲ ಬಂದು ಇರುವೆ ಕಾಟ ಜಾಸ್ತಿ ಸರ್. ಇರುವೆ ಕಾಟ ಜಾಸ್ತಿ ಅಂದ್ರೆ ಏನ್ ಮಾಡ್ಬೇಕಂದ್ರೆ ಅವೇ ನಾರ್ಕೊಂಬರೋದಿಲ್ಲ, ನೆಲಗಳಿಂದ ಬರ್ತಾವಲ್ಲ, ಅದರಿಂದಾಗಿ ಈ ತರ ಕಾಲಿಗೆಲ್ಲ ಗ್ರೀಸ್ ಹಚ್ಚುತ್ತೀವಿ ಸರ್ ನಾವು.
ಎಲ್ಲಿ?
ಈ ತರ ಕೆಳ ಕಾಲಿಗೆಲ್ಲ ಗ್ರೀಸ್ ಹಚ್ಚಿಬಿಡ್ತೀವಿ ನೆಲಕ್ಕೆ.
ಸುತ್ತ ಇಲ್ಲಿಂದ ಎಷ್ಟು ನೆಲದ ಕಾಂಟ್ಯಾಕ್ಟ್ ಅಲ್ಲಿ ಇರುತ್ತೆ ಅಷ್ಟು ಇದಕ್ಕೆ ಗ್ರೀಸ್ ಹಚ್ಬಿಡ್ತೀರಾ
ಹ್ಞೂ ಸರ್. ಹ್ಞೂ ಸರ್, ಈ ತರ ಗೂಟುಗಳು ನಾವ್ ಎಷ್ಟು ಇಕ್ಕಿರ್ತೀವಿ ಮನೆಗೆ ಅವಷ್ಟಕ್ಕೂ ಬೇಸಿಗೆ ಕಾಲದ ಮಾತ್ರ ಗ್ರೀಸ್ ಬಳ್ದು ಬಿಡ್ತೀವಿ ಹ್ಞೂ ಸರ್, ಸುತ್ತು ಬಳ್ಕೊಂಬಂದ್ಬಿಡ್ತೀವಿ ಸರ್.
ಸುತ್ತ. ಹ್ಮ್ ಹ್ಮ್ ಹ್ಮ್
ಕೆಳಕೇನ ಇವು ಸ್ಟ್ಯಾಂಡ್ ಇಂದ ಹರಿತಾವ ಅಂತೇಳಿ ಗ್ರೀಸ್ ಬಳ್ದು ಬಿಡ್ತೀವಿ ಸರ್ ಕೆಳಕ್ಕೆ. ಮ್ಯಾಲಿಂದ ಏನಾಗುತ್ತೆ, ಸೆಲ್ಫು ಸ್ವಲ್ಪ ಅಳ್ಳಾಡ್ದಂಗೆ ಚೆನ್ನಾಗಿರ್ಲಿ ಅಂತಂದೇಳಿ ಸೇಫ್ಟಿಗೋಸ್ಕರ ತಂತಿ ಕಟ್ಟಿರ್ತೀವಲ್ಲ ಸರ್, ತಂತಿ ಕಟ್ಟಿದ್ರೆ ಅದ್ರಲ್ಲಿಂದ ಕೂಡ ಬಂದ್ಬಿಡ್ತಾವ ಕೆಂಜಿಮೆ.
ಹ್ಮ್ ಹ್ಮ್
ಅದಕ್ಕೆ ಬರ್ತಾವ ಅಂತ ಏನ್ ಮಾಡ್ಬೇಕು, ಇದು ಔಡ್ಲೆಣ್ಣೆನು ಬತ್ತಿ ಹಾಕ್ಬಿಟ್ಟು ನೆನಕ್ಬಿಟ್ಟು ಅದಕ್ಕೆ ಒಂದ್ 4-5 ಫೋಲ್ಡ್ ಮಾಡಿ ಸುತ್ತ ಬಿಡ್ಬೇಕು ಸರ್.
ಹ್ಮ್ ಹ್ಮ್
ಸುತ್ತಿರ ಏನಾಗುತ್ತೆ ಅಂದ್ರೆ ಅವಾಗ ಮ್ಯಾಲಿಂದನೂ ಕೆಂಜಿಮೆ ಬರೋದಿಲ್ಲ, ಕೆಳಗಳಿಂದನೂ ಬರೋದಿಲ್ಲ ಸರ್. ಅವಾಗ ಹುಳುಕೇನು ಎಫೆಕ್ಟ್ ಆಗೋದಿಲ್ಲ.
ಹುಳಕ್ಕೇನು ಎಫೆಕ್ಟ್ ಆಗಲ್ಲ.
ಹ್ಞೂ ಸರ್. ಇವು ಆದಷ್ಟು ರೈತರು ಸ್ವಲ್ಪ ನೋಡ್ಕೋಬೇಕು ಸರ್. ಇದು ಮಳೆಗಾಲದಾಗೆ ಉಜಿ ಕಾಟ, ಬೇಸಿಗೆ ಕಾಲದಾಗೆ ಕೆಂಜಿಮೆ ಕಾಟ ಸರ್.
ಇವೆರಡನ್ನ ಕಂಟ್ರೋಲ್ ಮಾಡಬೇಕು.
ಹ್ಞೂ, ಮಾಡ್ಬೇಕು ಸರ್.
ನೆಕ್ಸ್ಟ್ ಬೆಳೆಗೆ ಹುಳನ ಎಷ್ಟು ದಿವಸ ಗ್ಯಾಪ್ನಲ್ಲಿ ತೊಗೊಂಬರ್ತೀರಾ, ಮತ್ತೆ ಈ ರೂಮಲ್ಲಿ ಏನೆಲ್ಲ ನೀವು ಹೊಸ ಹುಳುಗೆ ರೆಡಿ ಮಾಡ್ತೀರಾ?
ತಿರುಗಿ ಹುಳ ತರ್ಬೇಕಂದ್ರೆ ನಾವು ಮನೆ ಸ್ವಚ್ಛತೆ ಮಾಡ್ಕೋಬೇಕು ಫಸ್ಟ್.
ಹ್ಮ್
ಮನೆ ಸ್ವಚ್ಛತೆ ಅಂದ್ರೆ ಇವಾಗೆಲ್ಲ ಬೆಡ್ಡೆಲ್ಲ ಬಾಸಿ ಹಾಕ್ಬಿಟ್ಟಿರ್ತೀವಿ ತಗೊಂಡೋಗೋಷ್ಟೊತ್ತಿಗೆ ಏನಿರೋದಿಲ್ಲ, ಬರೀ ಸೆಲ್ಫ್ ಇವು ಸ್ಟ್ಯಾಂಡ್ಗಳು ಒಂದಿರ್ತವೆ.
ಹ್ಮ್ ಹ್ಮ್
ಸ್ಟ್ಯಾಂಡ್ಗೆಲ್ಲ ಮಿಷಿನಿಗೆ ಇದು ಡ್ರಮ್ಮಿಗೆಲ್ಲ ಔಷಧಿ ಹಾಕೊಂಡ್ಬಿಟ್ಟು ಎಲ್ಲ ದೊಡ್ಡ ಸ್ಪೇರ್ನಾಗ ಎಲ್ಲ ಸ್ಪೇರ್ ಮಾಡ್ಬಿಡ್ತೀವಿ ಸರ್.
ಹ್ಮ್
ಸ್ವಲ್ಪ ಫಸ್ಟ್ಗೆನೆ ಡೆಕಲಾರು ಹೊಡಿಬೋದು, ಇಲ್ಲ ಅಸ್ತ್ರಾರು ಹೊಡಿಬೋದು.
ಹ್ಮ್ ಹ್ಮ್
ಅವೆರಡರಲ್ಲಿ ಯಾವ್ದಾದ್ರು ಒಂದು ಟೈಮ್ ಕೊಟ್ಬಿಟ್ಟು ಆಮೇಲಿದ್ದ ಬ್ಲೀಚಿಂಗು ಸುಣ್ಣ ಕೊಡಬೇಕು.
ಹ್ಮ್ ಹ್ಮ್
ಇದಾಗಲಿ ಇಲ್ಲಪ್ಪ ಇದು ಇಲ್ಲ ಅಂದ್ರೆ ಫಾರ್ಮಿಲಾದ್ರೂ ಹೊಡಿಬೋದು.
ಹ್ಮ್
ಒಟ್ಟು 3-4 ಐಟಮು ಒಂದು ಬೆಳೆಯು ನಾವು ಮಾರಿದ್ವಿ ಅಂದ್ರೆ ತಿರುಗಿ ಬೆಳೆ ತರ್ಬೇಕಂದ್ರೆ 2ರಿಂದ 3 ಸತಿ ಮನೆಗೆ ಔಷಧಿ ಹೊಡಿಲೇಬೇಕು.
ಅಂದರೆ ಒಂದು ವಾರ 15 ದಿವಸ ಟೈಮ್ ಆಗುತ್ತೆ.
ಒಂದು ವಾರ ಬೇಕು ಸಾಕು, ಒಂದು ವಾರ ಬಿಟ್ಟರೆ ಅಂದರೆ 2 ದಿನಕ್ಕೆ ಒಂದ್ಸರಿ ಹೊಡೆದ್ರು ಗಾಳಿ ಫುಲ್ ಕಿಟಕಿ ಬಾಗಿಲೆಲ್ಲ ಓಪನ್ ಮಾಡಿಬಿಟ್ಟಿರ್ತೀವಿ.
ಒಂದು ವಾರ.
ಔಷಧಿ ಹೊಡೆದು ಒಂದು ಸ್ವಲ್ಪ ಔಷಧಿ ಹೊಡೆದ ಮಾತ್ರ ಕಿಟಕಿ ಬಾಗ್ಲು ಹಾಕ್ತೀವಿ, ಒಳಗೆಲ್ಲ ಔಷಧಿ ಇದ್ದಷ್ಟು ಕ್ರಿಮಿಕೀಟಗಳೆಲ್ಲ ಚೆನ್ನಾಗಿ ಸಾಯ್ತಾವಂತ.
ಹ್ಮ್ ಹ್ಮ್ ಹ್ಮ್
ಆ ಹೊಡೆದೊಂದು 4-5 ಗಂಟೆ ಆದಮೇಲೆ ಕಿಟಕಿ ಬಾಗಿಲೆಲ್ಲ ಓಪನ್ ಮಾಡಿಬಿಡ್ತೀವಿ.
ಹ್ಮ್
ಅವಾಗ ಗಾಳಿ ಬೆಳಕು ಚೆನ್ನಾಗಿ ಆಡ್ತಂದ್ರೆ ಮೋಸ್ಟ್ಲಿ ಆ ಗಾಳಿಗೇನೆ ಎಲ್ಲ ಡ್ರೈ ಆಗಿಬಿಟ್ಟಿರುತ್ತೆ. ಆ ಥರ ಮನೆಗೆ 2 ಸತಿ ಇಲ್ಲ 3 ಸತಿ ಔಷಧಿ ಹೊಡೆದೇ ಹುಳ ತರ್ಬೇಕು ಸರ್.
ಹ್ಮ್ ಹ್ಮ್
ತಿರು ನೆಲಕ್ಕೆಲ್ಲ ಬ್ಲೀಚಿಂಗು ಸುಣ್ಣ ಉಗ್ಬಿಡ್ತೀವಿ, ಇಲ್ಲ ಸೋಪಿಂಗ್ ಪೌಡ್ರ್ ಆಗಲಿ ಹಾಕ್ಬಿಟ್ಟು ಎಲ್ಲ ಮನೆ ಕ್ಲೀನಾಗಿ ಉಜ್ಜಿಬಿಟ್ಟು ಹೊರಗುಳ್ದು ಒಳಗುಳ್ದು ಎಲ್ಲ ಕ್ಲೀನ್ ಮಾಡ್ಕೋಬೇಕು ಸರ್.
ಹ್ಮ್
ಹೊರಗೂ ಸ್ವಚ್ಛವಾಗಿರ್ಬೇಕು, ಒಳಗೂ ಸ್ವಚ್ಛವಾಗಿರ್ಬೇಕು ಸರ್. ಇವು ಸೆಲ್ಫ್ಗಳೆಲ್ಲ ಸ್ವಚ್ಛವಾಗಿರ್ಬೇಕು.
ಹ್ಮ್ ಹ್ಮ್ ಒಟ್ಟು
ಮಿನಿಮಮ್ 7ರಿಂದ 10 ದಿನದವರೆಗೂ ಟೈಮ್ ಇರುತ್ತೆ ಸರ್. ಅಷ್ಟರೊಳಗೆ ನಾವೆಲ್ಲ ಮನೆ ಸ್ವಚ್ಛತೆ ಮಾಡ್ಕೊಂಬಿಡ್ಬೇಕು.
ಒಟ್ಟು ಮನೆ ಫುಲ್ ಕ್ಲೀನ್ ಆಗ್ಬಿಡ್ಬೇಕು, ಯಾವುದೇ ಒಂದು
ಹಾಂ ಸರ್, ಮನೆ ಸ್ವಚ್ಛವಾಗಿದ್ರೆ ಮಾತ್ರ ತಿರು ಬೆಳೆ ಚೆನ್ನಾಗಿ ಬರುತ್ತೆ ಸರ್.
ಯಾವುದು ಸಮಸ್ಯೆ ಇಲ್ದಂಗೆ ರೆಡಿ ಮಾಡ್ಕೊಂತೀರಾ.
ಹ್ಞೂ ಸರ್, ಹ್ಞೂ ಮಾಡ್ಕೋಬೇಕು ಸರ್.
ಈ ಸೊಪ್ಪು ಹೆಂಗ್ ಮಾಡ್ತೀರಾ? ಒನ್ ಟೈಮ್ ಹಾಕಿರೋದೇ ಕಂಟಿನ್ಯೂ ಆಗುತ್ತಾ ಅಥವಾ ಎರಡನೇ ಬೆಳೆ ತರ್ಬೇಕಾ ಮತ್ತೆ ಇನ್ನೊಂದ್ಸರಿ ಗಿಡ ಹಾಕ್ಬೇಕಾ ಅದು?
ಇಲ್ಲ ಸರ್, ಒನ್ ಟೈಮ್ ಒಂದು ಬುಡ ಆಯ್ತಂದ್ರೆ ಅದು ಇವಾಗ ಕೊಯ್ದಂಗೆಲ್ಲ ತಿರುಗಿ ಈ ಬೆಳೆ ಇವಾಗ ಈ ಬೆಳೆದು ಸೊಪ್ಪು ಕಟಾವಾಗೈತಂದ್ರೆ ಈಗ ಇನ್ನೊಂದು ಬೆಳೆ ತರ್ಬೇಕಂದ್ರೆ ಇನ್ನೂ 2 ಬ್ಯಾಚ್ ಇರ್ತಾವಲ್ಲ, ಆ ಇನ್ನೊಂದು ಬ್ಯಾಚಿಂದ ಇರುತ್ತಲ್ಲ ಆ ಸೊಪ್ಪು ಕೊಯ್ಕೊಂತೀವಿ.
ಹ್ಮ್ ಹ್ಮ್ ಹ್ಮ್
ಆ ಬೆಳೆ ಆಗೋಷ್ಟೊತ್ತಿಗೆ ಇವಾಗ ಏನು ಬೆಳೆ ಆಗೈತೆ ಈ ಸೊಪ್ಪು ಬರುತ್ತೆ ಸರ್.
ಹ್ಮ್ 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 ಒಟ್ಟು ಒಂದ್ಸರಿ ಹಾಕಿದ್ರೆ ಎಷ್ಟು ಒಂದು 6 ತಿಂಗಳು ವರ್ಷ ಅದೇ ಗಿಡ ಬರ್ತಾ ಇರುತ್ತೆ?
ಇಲ್ಲ ಸರ್, ಮಿನಿಮಮ್ ಅಂದ್ರೆ ಅವಕ್ಕೆ ಸಾವೇ ಇಲ್ಲ ಸರ್.
ಹಾಂ,
ಹೇಳ್ಬೇಕಂದ್ರೆ ನಾವು ನೀರು ಗೊಬ್ಬರ ಚೆನ್ನಾಗಿ ಒಂದು ಕೊಟ್ಕೊಂಡು ಮಾಡ್ಕೊಂಡೋಗಿದ್ರು ಅಂದ್ರೆ ನೀವು 30-40 ವರ್ಷ ಗಟ್ಲೆವರೆಗೂ ಇರುತ್ತೆ ಸರ್.
ಅವೇ ಗಿಡ.
ಹಾಂ ಇರ್ತದೆ ಸರ್.
ಓಹೋ ಅದಕ್ಕೆ
ಅದಕ್ಕೆ ಸಾವೇ ಇಲ್ಲ, ನಾವು ಕೊಟ್ಟಷ್ಟು ಇನ್ನೂ ಚೆನ್ನಾಗೇ ಬರುತ್ತೆ ಸರ್ ಅದೇನು.
ಓಕೆ ಓಕೆ ಅದು
ಈಗ ನಾವು ಇಲ್ಲಿರೋ ಹೊರ ಪ್ಲಾಟ್ ಐತಲ್ಲ ಸರ್, ಅದು ಈಗ 15 ವರ್ಷ ಆಗೈತೆ ಸಾಕಿ, ಇನ್ನೂ ಸೊಪ್ಪು ಬೆಳೀತಲೇ ಅದರ ಬೆಳೆ ಬೆಳೀತಲೇ ಇದ್ವಿ, ಮಾಡ್ತಲೇ ಇದ್ವಿ. ಈಗ ನೆಕ್ಸ್ಟ್ ಇವಾಗ ಇದು ಮಾರ್ಕೊಂಬಂದಿವಿ ಅಂದ್ರೆ ಆ ಬೆಚ್ಚಿಗೆ ಹುಳ ಹೇಳ್ಬೇಕು ಸರ್.
ಹ್ಞೂ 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 ಸರ್, ಈಗ 1-1.5 ತಿಂಗಳಿಗೆ ನೀವು ದುಡ್ಡಾಗ್ಬಿಡುತ್ತೆ ಅಂತ ಹೇಳ್ತಾರೆ ರೇಷ್ಮೆಲಿ. ಬಟ್ 1-1.5 ತಿಂಗಳು ಸಾಕಕ್ಕೆ ಭಾಳ ಜನ reshme ಅಂದ ತಕ್ಷಣ ಹಿಂದೇಟು ಹೊಡಿತಾರಲ್ಲ, ಯಾಕೆ ಅಂದರೆ ಅದ್ರಲ್ಲಿ ಅಷ್ಟು ಕಷ್ಟ ಇರುತ್ತಾ ಒಂದು ತಿಂಗಳು ಮೇಂಟೆನೆನ್ಸು?
ಮೊದಲು ಅನುಭವ ಇಲ್ಲದ ಮೇಲೆ reshme ಮಾಡೋಕೆ ಕೈ ಸುಟ್ಕೊಳ್ಳೋರು ಭಾಳ ಇದ್ದಾರೆ. ಒಂದು 2-3 ಬೆಳೆ ಸ್ವಲ್ಪ ಅನುಭವ ಬಂದಮೇಲೆ ಆಟೋಮೆಟಿಕ್ಕಾಗಿ ಅವರೇ ಬೆಳೀತದೆ. ಜ್ವರಕ್ಕೆ ಕ್ಲೀನಾಗಿ ಕುಂಡಿಸ್ಬೇಕು, ಜ್ವರದಿಂದ ಸೊಪ್ಪು ಕೊಡ್ಬೇಕಾದ್ರೆ ಕ್ಲೀನಾಗಿ ಕೊಡಬೇಕು, ತಿರ್ಗಿ ಬೆವ್ರು ಸೊಪ್ಪು ಹಾಕ್ಬಾರ್ದು, ಕ್ಲೀನಾಗಿ ಮೇಂಟೈನ್ ಮಾಡ್ಬೇಕು ಸರ್.
ಹ್ಞೂ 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 ಅಂದರೆ ಯಾವ ಥರ ಇವಾಗ ನೀವು ಹುಳನ್ ತಗೊಂಬರ್ತೀರ ಫಸ್ಟು, ಹುಳನ್ ತಗೊಂಡ್ಮೇಲೆ ಏನೇನು ಮಾಡ್ತೀರ ಒಂದು ಸ್ವಲ್ಪ ವಿವರವಾಗಿ ಹೇಳ್ರಿ.
ಹ್ಞೂ ಸರ್, ಎರಡನೇ ಜ್ವರ ತಂದು ಧೂಳು ನಾವು ಫಸ್ಟು ಎಲ್ಲ ಅಟ್ಟ ಕ್ಲೀನಾಗಿ ಕಟ್ಕೊಂಡಿರ್ತೀವ, ಅಟ್ಟ ಕಟ್ಕೊಂಡು ಸುತ್ತೂರೆಲ್ಲ ಬಲೆಗಳೆಲ್ಲ ಹಾಕಿರ್ತೀವ.
ಹ್ಞೂ
ಅದ್ರ ಮೇಲೆ ತಂದು ಅಳ್ಳಿ ಅವ್ರು ಹೇಳಿರ್ತಾರೆ ಸರ್, ಇಂಥ ಟೈಮಿಗೆ ಸೊಪ್ಪು ನೀಡ್ರಿ ಅಂತ.
ಹ್ಞೂ ಹ್ಞೂ
ಅವ್ರಿಗೆ ಹೇಳಿದ ಟೈಮ್ಗಿಂತ ಒಂದು ಗಂಟೆ ಮುಂಚೆ ಆದ್ರೂ ನೀಡ್ಬೋದು, ಒಂದು ಗಂಟೆ ಇಲ್ಲಿ 2 ಗಂಟೆ ಲೇಟಾಗಿ ನೀಡಿದ್ರು ಏನಾಗಲ್ಲ ಸರ್. ಅವಕ್ಕೆ ಕ್ಲೀನಾಗಿ ಒಟ್ಟಿಗೆ ಹುಳ ಜ್ವರದಿಂದ ಎದ್ದೆತ್ತಿಲ್ಲ ಅನ್ನೋದು ನೋಡಿದ್ರೆ ಗೊತ್ತಾಗ ಸರ್.
ಹ್ಞೂ
ಕೊಕ್ಕೆ ಅದರಲ್ಲಿ ಪರೆ ಇರುತ್ತೆ ಸರ್, ಆ ಪರೆ ಜರಿಗೆತ್ತಾ ಇಲ್ಲ ಅನ್ನೋದು ನೋಡ್ಬೇಕು ಸರ್.
ಹೆಂಗೆ ಗೊತ್ತಾಗತ್ತೆ ಜ್ವರದಿಂದ ಎದ್ದೈತೆ ಅಂತ? ಹ್ಞೂ
ಪರೆ ಫುಲ್ ಅಬ್ಸರ್ವ್ ಮಾಡ್ಬೇಕು ಸರ್.
ಅದನ್ನು ಅಬ್ಸರ್ವ್ ಮಾಡ್ತಿರ್ಬೇಕು.
ಅವ್ರಿಗೆ ಆಲೆ ರೇಷ್ಮೆ ಬೆಳೆ ಮೇಯ್ಸರ್ಗೆ ಹುಡುಗ್ರಿಗೆ ಆಲೆ ಅದೇ ಸ್ಕೋಪ್ ಇರುತ್ತೆ ಸರ್, ಇನ್ನೇನಿರಲ್ಲ. ಅಲ್ಲಿ ಯಾವ ಟೈಮ್ಗೆ ಹೋಗ್ತವೆ, ಯಾವ ಟೈಮ್ಗೆ ರಿಸೀವ್ ಆಗಿರುತ್ತೆ ಹುಳ ಅಂತ.
ಹ್ಞೂ
ಅತಿ ಹೆಚ್ಚಾಗಿ ಹಸು ಮಾಡ್ದಂಗೆ ಟೈಮಿಗೆ ಸರಿಗೆ ಸೊಪ್ಪು ನೀಡ್ಬಿಡ್ಬೇಕು ಸರ್.
ಓಕೆ.
ಎರಡನೇ ಜ್ವರ ಎದ್ದು ಅದ್ರ ಬೆಳೆ 7 ಮೇವಿಗೆ ಮೂರನೇ ಜ್ವರಕ್ಕೆ ಸ್ಟಾಪ್ ಆಗುತ್ತೆ.
ಹ್ಞೂ
ಮೂರನೇ ಜ್ವರ ಎದ್ದು ಅವಾಗ ಒಂದು 3 ಮೇವು ತಪ್ಪಿಸಿ ಮೂರನೇ ಜ್ವರ ಎದ್ದಂಥ ನಂತರ ಆಮೇಲೆ ತಿರ್ಗಿ ಅದು 9ನೇ ಮೇವಿಗೆ 8ನೇ ಮೇವಿಗೆ 4ನೇ ಹಂತಕ್ಕೆ ಹೋಗುತ್ತೆ.
ಹ್ಞೂ ಹ್ಞೂ
4ನೇ ಜ್ವರಕ್ಕೆ ಸ್ಟಾಪ್ ಆದಾಗ ಅವಾಗ 4 ಮೇವು 5 ಮೇವು ತಪ್ಪಿಸ್ಬಿಡ್ಬೇಕು.
ಹ್ಞೂ
5 ಮೇವು ತಪ್ಪಿಸಿ ಕರೆಕ್ಟಾಗಿ ತಿರ್ಗಿ ಮೇವು ಕೊಟ್ಟರೆ ಆ ಕರೆಕ್ಟ್ 12 ಮೇವು 13 ಮೇವಿಗೆ ಅದು ಅಲ್ಲಿ ಅಣ್ಣ ಆಗಿಬಿಟ್ಟು ಆಕ್ಟಿವ್ ಆಗ್ತಿರುತ್ತೆ ಅಲ್ಲಿ. ಅವು ಅಲ್ಲೇ ಗೂಡು ಕಟ್ಟಕ್ಕೆ ಅದು ಆಕ್ಷನ್ ಹಾಕಿ ಕೇಳ್ತಿರುತ್ತೆ, ಸ್ಕೆಚ್ ಅದು ಹುಡುಕ್ ಕೇಳ್ತಿರುತ್ತೆ.
ಹ್ಞೂ ಆ್ಯಕ್ಟಿವ್ ಅಂದರೆ ಗೂಡು ಕಟ್ಟತ್ತೆ. ಹ್ಞೂ
ಅವಾಗ ಅದಕ್ಕೆ ನೋಡಿ ನಮಗೆ ಈ ಟೈಮಿಗೆ ಬಂದೈತೆ ಅಂತೇಳಿ ನೇತ್ರಿಕೆ ಆದ್ರೂ ಇಡ್ಬೋದು, ಇಲ್ಲಾಂದ್ರೆ ರೋಟ್ರಿ ಆದರೆ ಜನ ಅವ್ರ ಅನುಕೂಲಕ್ಕೆ ತಕ್ಕಾಗೆ ರೋಟ್ರಿ ಇದ್ದಾವೆ, ರೋಟ್ರಿ ಇಟ್ಬಿಟ್ರೆ ಕ್ಲೀನಾಗಿ ಎಲ್ಲ ಗೂಡು ಕಟ್ಕೊಂಡ್ಬಿಡುತ್ತೆ.
ಹ್ಞೂ ಹ್ಞೂ
ಅದನ್ನು ಒಂದೊಂದೇ ರೋಟ್ರಿ ಹುಳ ಎಲ್ಲ ಕ್ಲೀನಾಗಿ ವಿಂಗಡಿಸ್ಬಿಟ್ಟು ಹಾಕ್ಬೇಕು ಸರ್. ಇದಾದರೆ ಸುಮ್ಮನೆ ಹಾಕ್ಬಿಟ್ಟು ಸುಮ್ಮನೆ ಆರಾಮಾಗಿರ್ಬೋದು.
ಇದ್ರ ಪಾಡಿಗೆ ಇದು ಅದ್ರ ಪಾಡಿಗೆ ಕಟ್ಕೊಂಡು ಹೋಗುತ್ತೆ.
ಹಾಂ, ಕಟ್ಕೊಂಬಿಡುತ್ತೆ ಸರ್.
ಅದಾದ್ರ ರೂಟ್ರಕ್ಕೆ ನೀವು ಮೇಲಿಂದ ತಗ್ಲಾಕೋದು ಮಾಡೋದು ತಲೆನೋವು.
ಹಾಂ, ನೇತಕ್ಕೆ ಹಾಕ್ಬೇಕು, ಇರುವೆ ಪರ್ವೆ ನೋಡ್ಬೇಕು, ಹೊರಗಡೆ ಇಲಿ ಕಾಯ್ಬೇಕು, ಅವೆಲ್ಲ ಇರ್ತವೆ ಸರ್.
ಹ್ಞೂ ಇದ್ರದ್ದೇನಿಲ್ಲ.
ಇದ್ರದ್ದೇನಿಲ್ಲ ಸರ್. ಒಳಗಡೆ ಆರಾಮಾಗಿ ಗಾಳಿ ಬೆಳ್ಕೊಂಡು ಕೊಟ್ಬಿಟ್ರೆ ಆಟೋಮೆಟಿಕ್ಕಾಗಿ 4-5 ದಿವಸ ಆದಮೇಲೆ ತಿರ್ಗಾ ಗೂಡು ನಾವು ಮಾರ್ಕೆಟಿಗೆ ಹೋಗಿ ತಯಾರಿ ಮಾಡ್ಕೋಬೇಕು ಸರ್.
ಹ್ಞೂ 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 ಏನು ಸೊಪ್ಪು ಡೈಲಿ ಕೆಲಸ ಅಂತಂದ್ರೆ ಸೊಪ್ಪು ಕಿತ್ಕೊಂಬಂದು ಹಾಕೋದೇ ಕೆಲಸ.
ಸರ್ ಕಿತ್ಕೊಂಬರೋದೇನಿಲ್ಲ, ಮೊದಲು ತರಿಬೇಕಾಯ್ತು. 4-5 ಜನ ತರಿಯಾರ. ನಾವೆಲ್ಲ ಹುಡುಗರಾದಾಗ, ನಾವು ಬಾಲ್ಯದಾಗಿದ್ದಾಗ ನಮ್ಮ ಮನೆಯವರೆಲ್ಲ ನಮ್ಮ ತಾಯಿಯರೆಲ್ಲ ತರಿಯಕ್ಕೆ ಹೋಗೋರು.
ಹ್ಞೂ ಹ್ಞೂ
ಈಗೇನಿಲ್ಲ ಸರ್, ಹಂಗೆ ಕಟಾವು ಮಾಡ್ಕೊಂಬರೋದು, ಕಟಿಂಗ್ ಮಾಡ್ಕೊಂಬಂದು ಟೈಮ್ ಸರಿಗೆ ನೀಡೋದು ಸರ್. ದಿನ 4 ಗಂಟೆ 5 ಗಂಟೆ ಕೆಲಸ ಇರುತ್ತೆ ಒಬ್ಬ ರೈತರಿಗೆ.
ಒಬ್ಬ ರೈತರಿಗೆ.
ಹಾಂ ಸರ್.
ಹ್ಞೂ ಅಂದರೆ ಇವಾಗ ಮೊದ್ಲು ಥರ ಏನು ಕಟಾವು ಮಾಡಲ್ಲ, ಸುಮ್ಮನೆ ಉದ್ದಕ್ಕೆ ಇದು ಮಾಡೋದಷ್ಟೇ.
ಇಲ್ಲ ಸರ್, ತೋಟದಿಂದ ಕಟ್ ಮಾಡ್ಕೊಂಬಂದ್ರೆ ರಂಬೆ ಪದ್ಧತಿ ಹಂಗೆ ರಂಬೆ ಉದ್ದಿಸ್ಕೊಂಡು ಹೋಗ್ಬಿಡೋದು ಸರ್.
ಹಂಗೆ ಉದ್ದಕ್ಕೆ ಹಾಕ್ಬಿಟ್ರೆ ಅದು ಹಂಗೆ ತಿನ್ನುತ್ತೆ.
ಹ್ಞೂ ಸರ್, ತಿಂತಿರುತ್ತೆ ಸರ್.
ಮೊದ್ಲು ಥರ ಏನು ಎಲ್ಲ ಬಿಡಿಸಿ ಬಿಡಿಸಿ ಹಾಕ್ಬೇಕು ಅನ್ನೋದೇನಿಲ್ಲ.
ಏನಿಲ್ಲ ಸರ್, ಏನು ಎಲೆನೂ ಬಿಡಿಸಂಗಿಲ್ಲ.
ಹ್ಞೂ ಹ್ಞೂ ಅಂದರೆ ಇದು ಹೊಸ ಪದ್ಧತಿ ಬಂದಿದೆ ಅಂತ ಹೇಳ್ಬಿಟ್ಟು ಆ ಥರ ಈಸಿನಾ?
ಹ್ಞೂ ಸರ್, ಹೊಸ ಪದ್ಧತಿ ಬಂದೈತೆ ಅಂತ ಜಪಾನ್ ಸಿಸ್ಟಮ್ ಅಂತ ತರಿಸಿದ್ದೀನಿ ಈಗ. ಜಪಾನವ್ರು ಕಲ್ಸೋಗಿರೋದ್ರಿಂದ ರೇಷ್ಮೆ ಇಲಾಖೆ.
ಇವಾಗ ನೀವೇನು ಮಾಡ್ತಿದ್ರೆ ಈ ಜಪಾನ್ ಸಿಸ್ಟಮ್?
ಹ್ಞೂ ಸರ್, ಜಪಾನ್ ಸಿಸ್ಟಮ್.
ಹಾಂ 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 ಓಕೆ. ಅಂದರೆ ನೀವು ರೇಷ್ಮೆ ಬೆಳೆಯೋರಿಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತೀರಾ ನೀವು?
ಹ್ಞೂ ಸರ್, ರೇಷ್ಮೆ ಬೆಳಿಬೇಕು ರೈತರು.
ಏನು?
ಈಗ ಆದಾಯ ನೋಡ ತಿಂಗಳಿಗೆ ಪ್ರತಿ ತಿಂಗಳು ನೋಡ್ಬೋದಂತ 2 ಬ್ಯಾಚ್ ಮಾಡ್ಕೊಂಬಿಟ್ರೆ, 3 ಎಕರೆ ತೋಟ ಮಾಡ್ಕೊಂಬಿಟ್ರೆ ಪ್ರತಿ ತಿಂಗಳು ಗೋರ್ಮೆಂಟ್ ನೌಕರಿ ಥರ ದುಡಿಬೋದು ಸರ್.
ಹ್ಞೂ ಹ್ಞೂ ತಿಂಗಳ 1-1.5 ಲಕ್ಷ ರೂಪಾಯಿ ದುಡಿಬೋದು 1 ಎಕರೆ ಇದ್ದರೆ.
ಬ್ಯಾಚ್ ಆ್ಯಂಡ್ ಬ್ಯಾಚ್. ಹ್ಞೂ ಸರ್, ತಿಂಗಳ 1.5 ಲಕ್ಷ ರೂಪಾಯಿ ದುಡಿ. ಹ್ಞೂ ಸರ್.
ಹ್ಞೂ ವೀಕ್ಷಕರೇ, ಇಷ್ಟೊತ್ತು ನಾವು ಹುಳನ ಯಾವ ಥರ ಮೇಂಟೈನ್ ಮಾಡಬೇಕು, ಯಾವ ಥರ ಸಾಕಾಣಿಕೆ ಮಾಡಬೇಕು, ಯಾವ ಥರ ಹುಳನ ಪ್ರೊಟೆಕ್ಟ್ ಮಾಡಬೇಕು, ಆಮೇಲೆ ಅದಕ್ಕೆ ಮೇವು ಯಾವ ಥರ ಹಾಕಬೇಕು, ಯಾವ್ಯಾವ ಜ್ವರದಲ್ಲಿ ಯಾವ್ಯಾವ ಥರ ಒಂದು ಮೇಂಟೆನೆನ್ಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದೀನಿ. ವಿಡಿಯೋ ಲ್ಯಾಗ್ ಆಗ್ತಿರೋದ್ರಿಂದ ನಾವಿವಾಗ ಸರ್ಕಾರದಿಂದ ಏನು ಅನುದಾನ ಬರುತ್ತೆ, ಸಬ್ಸಿಡಿ ಬರುತ್ತೆ, ರೂಮ್ ಯಾವ ಥರ ಮಾಡಬೇಕು, ರೂಮಿಗೆ ಯಾವ ಥರ ಅನುದಾನ ಸಿಗುತ್ತೆ, ಆಮೇಲೆ ಫಸ್ಟಿಗೆ ರೈತರು ಏನು ಮಾಡಬೇಕು ಅಂತ ಮುಂದೆ ಬರ್ತಾರಲ್ಲ ಅವ್ರು ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮುಂದಿನ ಒಂದು ಎಪಿಸೋಡಲ್ಲಿ ನಾನು ಸಂಪೂರ್ಣವಾದ ಮಾಹಿತಿನ ಕೊಟ್ಟಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ನೀವು ಆನ್ ಮಾಡ್ಕೊಂಡಿದ್ದೆ ಆದರೆ ನನ್ನ ವೀಡಿಯೋ ನೆಕ್ಸ್ಟ್ ಯಾವಾಗಲೇ ಅಪ್ಲೋಡ್ ಮಾಡಿದರೂ ಸಮೇತ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಅದರಲ್ಲಿ ಸಂಪೂರ್ಣವಾದ ಮಾಹಿತಿನ ನಾನು ಕೊಟ್ಟಿದ್ದೀನಿ. ದಯವಿಟ್ಟು ನೆಕ್ಸ್ಟ್ ಎಪಿಸೋಡನ್ನು ನೋಡಿ. ನಿಮಗೆ ಈ ಎಪಿಸೋಡು ನೆಕ್ಸ್ಟ್ ಎಪಿಸೋಡನ್ನು ಕಂಪ್ಲೀಟಾಗಿ ನೋಡಿದರೆ ನಿಮಗೆ ಪೂರ್ಣವಾದ ವಿವರ ಗೊತ್ತಾಗುತ್ತೆ ರೇಷ್ಮೆ ಬೆಳೆ ನಾವು ಹೆಂಗೆ ಮಾಡಬೇಕು ಅನ್ನೋದ್ರ ಬಗ್ಗೆ. Thank you, ಧನ್ಯವಾದಗಳು.